ಗುಜರಾತಿಂದ ನಾವು ಸೌರಾಷ್ಟ್ರ ಅನ್ನೋ ಜಾಗದಲ್ಲಿ ತಂದಿರೋದು ನಾವು.
ಹ್ಮ್ ಸರ್ ನೋಡಕ್ಕೆ ತುಂಬಾ ಭಯಂಕರವಾಗಿದೆ ಅಲ್ಲ ಸರ್?
ಎಳೆ ಮಗು ಅಂತ ನೋಡಿ, ಅದನ್ನ ಯಾವ್ದು ನೋಡಿದ್ರೆ ರಾಕ್ಷಸನ್ ತರ ಕಾಡು ಕೋಣ ಇದ್ದಂಗಿದೆ ಅದು.
ಹಾ ಹಾ ನನ್ಗೆ ಭಯ ಆಯ್ತು ಅದಕ್ಕೆ. ಅಬ್ಬಾ.
ಒಂದು ಚೂರು ಏನು ಮಾಡಲ್ರಿ ಇದು.
ಹಾ
ಬಹಳ ಬಹಳ ಸಾಧು ಪ್ರಾಣಿ ಇದು.
ಹಾ ಹಾ ನೋಡೋದಿಕ್ಕೆ ಏನ್ ಸರ್ ಇಷ್ಟು ವಿಚಿತ್ರವಾಗಿದೆ.
ಇದಕ್ಕೆ ಹೌದ್ರಿ, ಅಷ್ಟು ಎಳೆ ಮಗು ತರ ಇದೆ ನೋಡಿ.
ಹ್ಮ್ ಇದು ರಿಂಗ್ ಎಲ್ಲ ಅಂದ್ರೆ
ಆ ಮೂಗುಗೆಲ್ಲ ಹಾಕಿದ ಅಂದ ಚಂದ. ಈ ಮೂಗುತಿ ಹೆಣ್ಣು ಮಕ್ಳು ಹಾಕೊಳ್ಳಲ್ಲ, ನೀವೆಲ್ಲ ಹಾಕಲ್ವಾ, ಆ ರೀತಿ ಅದಕ್ಕೂ ಹಾಕಿದೀನಿ.
ಹಾ ಹೌದಾ, ಚೆನ್ನಾಗಿದೆ ಸರ್, ತುಂಬಾ ವಿಭಿನ್ನವಾಗಿದೆ ಇದು.
ಹೌದು ಹೌದ್ರಿ.
ಇದು ನೋಡ್ಲಿಕ್ಕೆ ಹೆಂಗ್ ಕಾಣುತ್ತೆ ಅಂದ್ರೆ ನನಗೆ ಈ ಬಾಹುಬಲಿನಲ್ಲಿ ಒಂದು ಫೈಟ್ ಆಗುತ್ತೆ, ರಾಣಾ ಫೈಟ್, ಸೇಮ್ ಅದೇ ತರನೇ ಇದೆ.
ಹಾ, ಸುಮ್ನೆ ಅದು ಯಾವ್ದಟ್ಟೆ ಇದು ಮಾಡವ್ರೆ. ಇದು ಒರಿಜಿನಲ್ ಇದು.
ಹೌದು, ಅದೇ ಇದು ನೋಡಿನೇ ಅವರು ಮಾಡಿರ್ತಾರೆ.
ಏನ್ ಇದು ಇದೊಂದು ಐದಾರು ಸಿನಿಮಾದಲ್ಲಿ ಮಾಡಿದೆ ಈಗ.
ಇದಾ?
ಹೌದ್ರಿ, ಹೌದು.
ಹೌದಾ?
ಇದು ಕಾಟೇರ ಸಿನಿಮಾ ಈ ರೀತಿ ಮಾಡಿದೇವ್ರೆ.
ಹೀರೋ ಹಂಗಾದ್ರೆ ಇದು ಹೀರೋ.
ಇದು ಹೀರೋನೇ ಬಿಡಿ ಅವನು. ಇನ್ನೂರು ಮಕ್ಕಳ ತಂದೆ ಆಗಿದ್ದಾನಮ್ಮ, ಇನ್ನೂರು ಮಕ್ಕಳ ತಂದೆ ಆಗಿದ್ದಾನೆ ಇವನು.
ಆ
ಇಂಗ್ಲಿಷ್ ಬ್ರೀಡ್ ಅಂತಾರೆ, ಶಿವಾಜಿ ಬ್ರೀಡ್ ಅಂತಾರೆ ಹೆಸರು.
ಹಾ ತುಂಬಾ ಶೈನ್ ಆಗಿದೆ ಅಲ್ವಾ ಸರ್ ಇದು?
ಇದನ್ನು ಅಷ್ಟೇ. ಹಾ ಹೌದ್ರಿ, ಶೈನಿಂಗ್ ಅದು ಅಷ್ಟೇ, ಫುಲ್ ಶೈನಿಂಗ್ ಇದೆ.
ತುಂಬಾ ಶೈನ್ ಇದೆ. ಆಮೇಲೆ ನೋಡಿ ಕಲರಿಂಗ್ ಅಷ್ಟೇ, ಇದು ಒನ್ ಟೂ ತ್ರೀ ಕಲರ್ ಇದೆ ಇದು.
ಹೌದು ಹೌದು ಹೌದು. ಇದು ಇಂಥ ಜಾತಿಗೆ ಭಾರಿ ಹೆಸರುವಾಸಿ ಇವೆಲ್ಲ. ಶಿವಾಜಿ ಬ್ರೀಡು, ಇಂಗ್ಲಿಷ್ ಬ್ರೀಡ್ ಅಂದ್ರೆ ಬಹಳ ಹೆಸರುವಾಸಿ.
ಹಾ ನಾನು ಕೇಳಿದೀನಿ ಗಂಟು ಕಸಾಯಿ ಇವ್ರಿಗೆ ಇದೆ.
ಇವಾಗ ಹೌದೌದು, ಕರುಗಳೆಲ್ಲ ಕೊಡ್ತಾವ್ರೆ.
ಹ್ಮ್
ಈಗ ಒಬ್ಬ ಯಾರೋ ಮುಸ್ಲಿಮ್ಸ್ ಒಬ್ಬ ಇಬ್ರು ಪರಿಚಯ ಇದ್ದಾರೆ ನಂಗೆ.
ಹಾ
ಅವರೊಂದು ವಾಟ್ಸಪ್ ತಗೊಂಡಿದ್ದೀನಿ.
ಹ್ಮ್
ಅವ್ರ ನಂಬರ್ ಅಲ್ಲಿ ನನಗೆ ವಾಟ್ಸಪ್ ಹಾಕ್ತಾರೆ.
ಹಾ
ನಾಯ್ಡು ಸರ್ ನೋಡಿ ಎಣ್ಗಾರ ಬಂದಿದೆ ಕುಯ್ಯಕ್ಕೆ, ತಗೊಂತೀರಾ ಅಂತಾರೆ.
ಅಯ್ಯಯ್ಯೋ.
ನಾನು ಹೇಳ್ತೀನಿ, ಅವ್ನ ಎಷ್ಟನ ತಗೋ, ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಕೊಟ್ಟು ನಾನು ತಗೊಂತಾ ಇದ್ದೀನಿ ನೋಡಿ.
ಹಾ
ಅವೆಲ್ಲ ನೀವು ನಂಬಲ್ಲ ಹೇಳಲ್ಲ. ಇರೋ ದೊಡ್ಡ ದೊಡ್ಡ ಕರುಗಳೆಲ್ಲ ಕುಯ್ಯಕ್ಕೆ ಹೋದ ಕರುಗಳನ್ನ ತಂದು ಸಾಕ್ತಾ ಇದ್ದೀನಿ.
ಹ್ಮ್
ಕೆಲವು ಗೋಶಾಲೆಗಳು ಅಂತ ಇದಾವೆ, ಸಾಕ್ತೀವಿ ಅಂತಾರೆ.
ಹೌದಿದಾವೆ. ಹ್ಮ್ ಹ್ಮ್
ಅಲ್ಲೂ ಏನು ಉಳಿಯಲ್ಲಮ್ಮ.
ಹೌದಾ?
ನಾವು ತಗೊಂಡೋಗಿ ಕೊಟ್ಟು ನೋಡಿದೀವಿ. ಅಲ್ಲಿ ಹೋಗಿ ಕೊಟ್ಟು ಹದಿನೈದು ದಿವಸಕ್ಕೆಲ್ಲ ಹೋಗಿ ನೋಡಿದ್ರೆ ಕರ ಇರಲ್ಲ ಅಲ್ಲಿ.
ಹಾ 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 ಹಾ
ಅದಾಗಿದೆ ಇದಾಗಿದೆ ಅಂತ ಹೇಳ್ತಾರೆ.
ಈ ತರನು ಸ್ಕ್ಯಾಮ್ ಇದೆ,
ಇದಾವಮ್ಮ, ಬಹಳ ಇದಾವಮ್ಮ ಅವೆಲ್ಲ ಹೇಳ್ಕೊ ಅಲ್ಲ, ಅದು ಹೇಳ್ಕೊಂಡ್ರೆ ನಾನಾ ರೀತಿ ಎಲ್ಲಿಂದ ಎಲ್ಲೆಲ್ಲಿಗೂ ಹೊಂಟೋಗುತ್ತಮ್ಮ.
ಎಲ್ಲಾ ತರನು ಇದೆ ಸರ್. ಸ್ನೇಹಿತರೆ, nethra kannadathi YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಇನ್ನೂರ ಎಪ್ಪತ್ತೈದು ಹಸುಗಳು ಇರುವಂತಹ ಒಂದು ಕೌ ಫಾರ್ಮ್ಗೆ ಬಂದಿದ್ದೀವಿ. ಇಲ್ಲಿ ನೂರ ಐವತ್ತು ಎಮ್ಮೆಗಳನ್ನ ನೋಡ್ಬೋದು, ಅರವತ್ತೈದು ಹಸುಗಳನ್ನ ನೋಡ್ಬೋದು. ನಮ್ಮ ಭಾರತ ದೇಶದಲ್ಲಿ ವಿವಿಧ ರಾಜ್ಯಗಳಿಂದ ಬಂದಂತಹ ವಿಭಿನ್ನ ತಳಿಯ ಹಸುಗಳು, ಎಮ್ಮೆಗಳನ್ನ ಸಹ ನಾವು ನೋಡ್ಬೋದು. ಜೊತೆಗೆ ಕತ್ತೆಗಳನ್ನ ನೋಡ್ಬೋದು, ಕುದುರೆಯನ್ನ ನೋಡ್ಬೋದು, ಕೋಳಿಗಳು, ಮೇಕೆ, ಕುರಿ ಎಲ್ಲವನ್ನು ಸಹ ಒಂದೇ ಫಾರ್ಮ್ ಅಲ್ಲಿ ಇವತ್ತು ನಾವು ನೋಡ್ಬೋದು. ತುಂಬಾನೇ ಇಂಟ್ರೆಸ್ಟಿಂಗ್ ವಿಡಿಯೋ ಅಂತಾನೆ ಹೇಳ್ಬೋದು. ಈ ಒಂದು ಫಾರ್ಮ್ ಬಗ್ಗೆ, ಈ ಒಂದು ತಳಿಗಳ ಬಗ್ಗೆ ಮಾಲೀಕರು ಏನ್ ಹೇಳ್ತಾರೆ ಅನ್ನೋದನ್ನ ಸ್ವತಃ ಮಾಲೀಕರಿಂದಾನೇ ತಿಳ್ಕೊಳ್ಳೋಣ. ಬನ್ನಿ, ಅವರ ಸಂದರ್ಶನವನ್ನ ಮಾಡೋಣ ಬನ್ನಿ. ಸರ್ ನಮಸ್ತೆ. ಸರ್, ನಿಮ್ಮ ಹೆಸರೇನು, ನೀವು ಯಾವ ಊರು ಅನ್ನೋದನ್ನ ನಮ್ಮ ಸ್ನೇಹಿತರಿಗೆ, ರೈತರಿಗೆ ಪರಿಚಯ ಮಾಡ್ಕೊಡಿ.
ನಮಸ್ತೆ ಮೇಡಮ್. ಖಂಡಿತ ಮೇಡಮ್ ಅವರೇ. ನಮಸ್ತೆ ಇವರೇ. ನನ್ನ ಹೆಸರು ಬಂದು ಗೋಪಾಲ್ ನಾಯ್ಡು ಅಂದ್ಬಿಟ್ಟು. ನಾನು ಮೂಲತಃ ಬಂದು ಬ್ಯಾಂಗ್ಳೂರ್ ಸಿಟಿ ನಂದು, ಶ್ರೀರಾಮ್ಪುರ ಅನ್ನೋ ಜಾಗದಿಂದ ನಾನು ಬಂದಿರೋದು.
ಹ್ಮ್ ಹ್ಮ್
ಇವಾಗ ಸದ್ಯಕ್ಕೆ ಬಂದು ಇಲ್ಲಿ ನಾನು ಆರಡಿ ಅನ್ನೋ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್, ಇಲ್ಲಿ ಬಂದು ಡೈರಿ ಫಾರಂ ಮಾಡಿ ನಾನು ಸದ್ಯಕ್ಕೆ ಇಲ್ಲಿ ವಾಸ ಇದ್ದೀನಿ ನಾನು.
ಹ್ಮ್ ಜಿಲ್ಲೆ ಬರುತ್ತೆ. ಹ್ಮ್ ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ ಸರ್?
ಇಲ್ಲಿ ಹೆಚ್ಚು ಕಮ್ಮಿ ಒಂದು ಹನ್ನೆ ಹದಿಮೂರು ಹದಿನೈದು ವರ್ಷದಿಂದ ನಾನು ಇಲ್ಲಿದ್ದೀನಿ. ಈಗ ಹದಿನೈದು ವರ್ಷದಿಂದ ನಾನು ಇಲ್ಲಿ ಡೈರಿ ಫಾರಂ ಮಾಡ್ಕೊಂಡು ಬೆಂಗಳೂರು ಮೂಲ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್. ಹಾ ಹಾ
ಸ್ವಾತಂತ್ರ್ಯ ಪೂರ್ವದಿಂದ ನಮ್ಮ ತಂದೆಯವರು ಬೆಂಗಳೂರು ಸಿಟಿ ಶ್ರೀರಾಮ್ಪುರದಲ್ಲಿ ಡೈರಿ ಫಾರಂ ಮಾಡ್ಕೊಂಡಿದ್ರು.
ಹಾ. ಹ್ಮ್ ಹ್ಮ್
ಅವರು ಬಹಳ ಕಡು ಬಡತನದಿಂದ ಬಂದಿದ್ದು ನಮ್ಮ ತಂದೆಯವರು.
ಹ್ಮ್ ಹ್ಮ್
ಕೇವಲ ಒಂದು ಐವತ್ತು ರೂಪಾಯಿಗೆ ಒಂದು ನಾಟಿ ಎಮ್ಮೆ ತಗೊಂಡು, ಅದು ಐವತ್ತು ರೂಪಾಯಿಗೂ ಕ್ಯಾಶ್ ಇದ್ದಿಲ್ಲ ಕೊಡೋಕೆ ದುಡ್ಡು, ತಿಂಗಳಿಗೆ ಐದೈದು ರೂಪಾಯಿ ಹಂಗೆ ಕೊಟ್ಟು ಆ ಐವತ್ತು ರೂಪಾಯಿ ಎಮ್ಮೆಯಲ್ಲಿ ಅದ್ರಲ್ಲಿ ಅರ್ಧ ಲೀಟ್ರ್ ಒಂದ್ ಲೀಟ್ರ್ ಬರೋದನ್ನೇ ಜೀವನ ಮಾಡಿಕೊಂಡು, ಆಮೇಲೆ ಅದನ್ನು ಒಂದು ಟೈಮಲ್ಲಿ ಲಾಸ್ ಆಗಿ ಸುಸೈಡ್ ಮಾಡ್ಕೊಳಕ್ಕೆ ಅಂತೇಳಿ ನಮ್ಮ ತಂದೆಯವರು ರೈಲ್ವೆ ಕಂಬಿ ಎದುರಿಗೆ ಹೋದ್ರು.
ಹ್ಮ್ ಹ್ಮ್. ಹಾ. ಉಳಿಸಿ. ಹಾ ಹಾ
ಆಗ ಕಾಮತ್ ಹೋಟ್ಲು ಅಂತ ನಿಮ್ಗೆಲ್ಲ ಹೆಸರು ಗೊತ್ತಿರ್ಬೇಕು, ಬೆಂಗಳೂರು ಸಿಟಿಯಲ್ಲಿ ಬಹಳ ಹೆಸರುವಾಸಿ.
ಹಾ ಹೌದು, ತುಂಬಾ ಚಿರಪರಿಚಿತ ಅವರು. ಹ್ಮ್
ಆ ಕಾಮತ್ ಹೋಟ್ಲು ಓನರ್ಗೆ ಏನು ಯಾಕೆ ನಾಯ್ಡು, ಆಗ ಯಾರೋ ಹೋಗಿ ಹೇಳವ್ರೆ, ಈ ತರ ನಿಮ್ಗೆ ಹಾಲು ಹಾಕ್ತಾರಲ್ಲ ಯಪ್ಪ ಕೊಳ್ಳಗೆ ನಾಯ್ಡು ಅವರು ಈ ತರ ರೈಲ್ವೆ ಸ್ಟೇಷನ್ ಹತ್ರ ಹೋಗ್ತಾ ಇದ್ರು ರೈಲ್ವೆ ಕಂಬಿ ಹತ್ರ ಅಂದ್ರು.
ಹ್ಮ್. ಹಾ ಹಾ. ಹ್ಮ್
ಸರಿ ಏನು ಎತ್ತ ಅಂತ ಹೋಗಿ ಕರ್ಕೊಂಬಂದು ಕೇಳಿದ್ರೆ, ಈ ತರ ಲಾಸ್ ಇತ್ತು, ಎರಡ್ ಮೂರ್ ಎಮ್ಮೆನು ಸತ್ತೋಯ್ತು, ನನಗೆ ಬೇರೆ ಮುಂದೆ ಜೀವನಕ್ಕೆ ಕಷ್ಟ ಅಂದ್ರು.
ಹ್ಮ್ ಹ್ಮ್
ಆಗ ಕಾಮತ್ ಹೋಟ್ಲು ಓನರ್ಗಳೇ ನಮ್ಮ ತಂದೆಗೆ ಸಹಾಯ ಮಾಡಿ ಆವಾಗಿಂದ ಮುಂದೆ ಒಂದೊಂದು ಹೆಜ್ಜೆನೆ ಮುಂದೆ ಮಾಡ್ಕೊಂಡು ಹೆಬ್ಬೆಟ್ಟು ಮನುಷ್ಯ ನಮ್ಮ ತಂದೆಯವರು.
ಹ್ಮ್ ಹ್ಮ್. ಹಾ ಹಾ ಹಾ.
ಆಗ ಚೆನ್ನಾಗಿ ಅವರೇ ಮುಂದೆ ಬಂದ್ರು ಇವರೇ.
ಹ್ಮ್ ಹ್ಮ್. ಯಾವ್ಯಾವ ತಳಿ ಹಸುಗಳಿದೆ ಇಲ್ಲಿ?
ನಮ್ಮಲ್ಲಿ ನೂರ ನಲ್ವತ್ತು ಎಮ್ಮೆಗಳಿದಾವಮ್ಮ.
ನೂರ ನಲ್ವತ್ತು.
ಹೌದು, ನೂರ ನಲ್ವತ್ತು ಎಮ್ಮೆಯಲ್ಲಿ ಆ, ಹರಿಯಾಣದ್ದು ಮುರಾ ಎಮ್ಮೆ, ಗುಜರಾತದ್ದು ಜಾಫ್ರವಾದಿ ಎಮ್ಮೆ,
ಹ್ಮ್ ಹ್ಮ್. ಎಲ್ಲಾ ತರದ ತಳಿ ಇಟ್ಟಿದ್ದೀರಾ?
ಎಲ್ಲಾ ತರದ್ದು ಇಕ್ಕಿದೀವಿ.
ಹಾ.
ಆಮೇಲೆ ಹಳ್ಳಿಕಾರು ಸ್ವಲ್ಪ ಇಟ್ಕೊಂಡಿದ್ದೀನಿ ನಾನು, ನಾಟಿ ಎಮ್ಮೆನೂ ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಬನ್ನಿ ಅನ್ನೋ ಜಾತಿ ಇದೆ, ಕಾಟುವಾಳಿ ಅನ್ನೋ ಜಾತಿ ಇದೆ.
ಹ್ಮ್ ಹ್ಮ್
ಆಮೇಲೆ ನಾಲ್ಕೈದು ತರ ವೆರೈಟಿ ನಾನು ಎಮ್ಮೆಗಳು ಸಾಕ್ತಾ ಇದ್ದೀನಿ.
ಹ್ಮ್. ಹಾ ಹಾ.
ಜೊತೆಗೆ ಬಂದ್ಬಿಟ್ಟು ಒಂದು ಅರವತ್ತೈದು ಹಸುಗಳು, ಸೀಮೆ ಹಸುಗಳು, ಎಚ್ ಎಫ್ ಹಸುಗಳು ಸಾಕ್ತಾ ಇದ್ದೀನಿ.
ಹ್ಮ್ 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 ಹ್ಮ್.
ಒಂದು ಐದಾರು ಗಿರ್ ತಳಿ ಹಸುಗಳು ಇಟ್ಕೊಂಡಿದ್ದೀನಿ.
ಇಟ್ಟಿದ್ದೀರಾ?
ಮಕ್ಕಳು ಮರಿ ಮೊಮ್ಮಕ್ಕಳಿಗೆಲ್ಲ ಹಾಲು ಬೇಕಾಗುತ್ತಲ್ಲ, ಅದು ಇಟ್ಕೊಂಡು ಸಾಕ್ತಾ ಇದ್ದೀನಿ ಅವ್ರೆ.
ಹಾ ಹಾ
ಆಮೇಲೆ ಎಚ್ ಎಫ್ ತಳಿಯ ಕರುಗಳು ಒಂದು ಇಪ್ಪತ್ತು ಕರ ಸಾಕ್ತಾ ಇದ್ದೀನಿ.
ಹಾ.
ಎಲ್ಲ ಟೋಟಲ್ ಆಗಿ ಬಂದು ಇನ್ನೂರ ಐವತ್ತರಿಂದ ಇನ್ನೂರ ಎಪ್ಪತ್ತೈದು ರಾಸುಗಳಿದಾವೆ ನಮ್ಮಲ್ಲಿ ಈಗ.
ಹ್ಮ್. ಹಾ ಹೋ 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 ಹೋ. Huge farm. ತುಂಬಾ ಸಂತೋಷ ಸರ್, ನಿಮ್ಮನ್ನು ನಾವು ಇಂಟರ್ವ್ಯೂ ಮಾಡ್ತಾ ಇರೋದು ತುಂಬಾ ಸಂತೋಷ. ಅದರಲ್ಲೂ ಫಸ್ಟ್ ನಾನು ನಿಮ್ಗೆ ಒಂದು ವಿಚಾರ ಹೇಳ್ಬೇಕು. ನಾನು ಬಂದ ತಕ್ಷಣ ನಿಮ್ಮ ಮನೆ ಹೆಸರು ಪುಣ್ಯಕೋಟಿ ಅಂತ ಹೇಳ್ತಾರೆ, ಅದನ್ನ ನೋಡಿ ನನ್ಗೆ ತುಂಬಾನೇ ಖುಷಿ ಅಂತ ಅನ್ಸ್ತು.
ನಮ್ಮ ಮನೆ ಕಟ್ಟಿದ್ವಿ.
ಹಾ.
ನಮ್ಮ ಮಗ ವಿದ್ಯಾವಂತ, ನಾವು ಅವಿದ್ಯಾವಂತರು.
ಹ್ಮ್ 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 ಹ್ಮ್
ನಾವು ಓದಿರೋದು ಎಂಟನೇ ಕ್ಲಾಸು, ನಾವು ಓದಿರೋದು ಎಂಟನೇ ಕ್ಲಾಸೇ.
ಹ್ಮ್
ಆದ್ರೂ ನಮ್ಮ ಮಗ ಮನೆ ಕಟ್ತಾ ಇರ್ಬೇಕಾದ್ರೆ ಒಳ್ಳೆ ಹೆಸರು ಇಕ್ಬೇಕು ಗೃಹ ಪ್ರವೇಶಕ್ಕೆ ಅಂದಾಗ ನಮ್ಮ ಮಗ ಒಂದೇ ಡಿಸಿಷನ್ ಮಾಡಿ ಹೇಳ್ದ, ಓದ್ದು ಅನ್ನೋ ವಿದ್ಯಾವಂತ ಅಲ್ವಾ ಅಪ್ಪ, ಪುಣ್ಯಕೋಟಿ ಅಂತ ಹೆಸರಿಕ್ಕಿ ಮನೆಗೆ ಅಂದ.
ಹ್ಮ್ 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 ಹ್ಮ್. ಆ ಒಂದು ಆ ಒಂದು ಹೆಸರಲ್ಲೇ ಎಲ್ಲಾ ತರದ ಅರ್ಥನೂ ಸಿಗುತ್ತೆ, ಅರ್ಥ ಸಿಗುತ್ತೆ ನೋಡಿ.
ಸರಿನಪ್ಪ ಆಯ್ತು, ನೀನ್ ಯಾವ್ದು ಹೇಳ್ತೀಯ ಅಂದ. ಹೌದು, ಎಲ್ಲಾ ತರ ಅರ್ಥ ಇದೆ.
ನೀವು ಒಂದು ಫಾರ್ಮ್ ನಡೆಸ್ತಾ ಇರೋದಕ್ಕೂ, ಡಿಫ್ರೆಂಟ್ ಆಗಿರೋ ಒಂದು ತಳಿಗಳನ್ನು ಕೂಡ ಇಟ್ಟು ನೀವು ಮಾಡ್ತಿದ್ದೀರಾ.
ಹೌದ್ರಿ.
ನೀವು ಅಷ್ಟೊಂದು ಹ್ಯೂಜ್ ರೆಸ್ಪೆಕ್ಟ್ ಇರೋದ್ರಿಂದ, ಅಷ್ಟೊಂದು ಪ್ರೀತಿ ಇರೋದ್ರಿಂದಾನೇ ನೀವು ಹರಿಯಾಣದಿಂದ, ಗುಜರಾತಿಂದ ಎಲ್ಲ ತಳಿಗಳು ತಂದು ಸಾಕ್ತಾ ಇದ್ದೀರಾ ಸರ್.
ನಮಗೆ ನೋಡಿ ಇವ್ರೆ, ನಮ್ಗೆ ಲಾಭದಾಯಕವಾಗಿ ನಾನು ನೋಡ್ತಾ ಇಲ್ಲ ಡೈರಿ ಫಾರಂ ಮಾಡ್ಬೇಕಾದ್ರೆ.
ಹ್ಮ್
ನನಗೆ ಮೂಕ್ ಪ್ರಾಣಿ ತಳಿಗಳು ಚೆನ್ನಾಗಿರ್ಬೇಕು.
ಇರ್ಬೇಕು.
ಅದೇನೋ ದೇವ್ರ ಅಂಶನೋ ಅದು ಯಾವ ತರ ನನಗೂ ವಿಷಯ ಗೊತ್ತಿಲ್ಲ.
ಹ್ಮ್
ನಂಗೆ ಮೂಕ್ ಪ್ರಾಣಿ ಚೆನ್ನಾಗಿರ್ಬೇಕು, ಅವು ಸುಖವಾಗಿ ಕರಿಬೇಕು. ಅದು ಹಾಲು ಕರೀತದೋ ಬಿಡ್ತದೋ, ಲಾಭ ಬರುತ್ತೋ ನಷ್ಟ, ಹಂಗ ಲೆಕ್ಕಾಚಾರ ಮಾಡಿ ಬದುಕಕ್ಕೆ ಹೋದ್ರೆ ಹೈನುಗಾರಿಕೆಯಲ್ಲಿ ಭಾರಿ ಕಷ್ಟ ಇದೆ.
ಹ್ಮ್ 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 ಕಷ್ಟ ಇದೆ.
ನಮ್ದು ಇರೋದು ಜಮೀನ್ ಒಂದು ಜಾಗ, ಒಂದ್ ಎಕರೆ ಮೂರು ಗುಂಟೆ ಜಾಗ ನನಗೆ ಡೈರಿ ಫಾರ್ಮ್ ಮಾಡಿರೋ ಜಾಗ.
ಹ್ಮ್ ಈಗ ಈಗ ಒಟ್ಟಾರೆ ಇಷ್ಟು ಹಸು ಇನ್ನೂರ ಐವತ್ತು ಇನ್ನೂರ ಎಪ್ಪತ್ತೈದು ಅಂತ ಹೇಳಿದ್ರಲ್ಲ, ಇಷ್ಟು ಹಸುನು ಒಂದ್ ಎಕರೆನಲ್ಲೇ ಇದೆಯಾ?
ಬರೀ ಒಂದ್ ಎಕರೆ ಮೂರು ಗುಂಟೆ ಒಳಗೆ ಇದೆ ಇಷ್ಟೆಲ್ಲ.
ಓಹೋ.
ಹೌದು, ಅದರಲ್ಲೂ ಮುಂದ್ಗಡೆ ಫ್ರೀಡಮ್ ಜಾಗ ಬಿಟ್ಕೊಂಡಿದ್ದೀವಿ, ಮನೆ ಕಟ್ಟಿದ್ದೀವಿ, ಪ್ರತಿ ಒಂದು ಶೆಡ್ಡು ಗಿಡ್ಡು ಎಲ್ಲಾ ಸೇರಿ ಒಂದ್ ಎಕರೆ ಮೂರು ಗುಂಟೆ ಜಾಗದಲ್ಲೇ.
ಹ್ಮ್ ಹ್ಮ್ ಮನೆ ಕಟ್ಟಿದೀರಾ? ಹೌದು. ಹ್ಮ್ ಹಾ ಹಾ
ನಮ್ಗೇನಂದ್ರೆ ಆಶೀರ್ವಾದ, ಹಿರೀಕರ ಆಶೀರ್ವಾದನೇನೋ ಗಂಗಮ್ಮ ತಾಯಿ ಆಶೀರ್ವಾದ ನಮ್ಗೆ ಚೆನ್ನಾಗಿ ಸಿಕ್ಕಿದೆ.
ಹ್ಮ್ ಹ್ಮ್ ಇದೆ ಇದೆ. ಹಾ ಹಾ ಹಾ
ಆ ಗಂಗಮ್ಮ ತಾಯಿ ಆಶೀರ್ವಾದದಿಂದ ನಾವು ಡೈರಿ ಫಾರಂ ಚೆನ್ನಾಗಿ ಹಿಂಗ್ ಮಾಡ್ತಾ ಇದ್ದೀನಿ.
ಚೆನ್ನಾಗಿ ನಡೆಸ್ತಾ ಇದ್ದೀರಾ. ಹಾ ಹಾ
ಪ್ರತಿ ಒಂದು ಮೇವು ಹುಲ್ಲಾಗಿರ್ಬೋದು, ಬೂಸ ಆಗಿರ್ಬೋದು, ಎಲ್ಲ ಈಚೆಯಿಂದ ಕೊಂಡು ಹಾಕ್ತಾ ಇದೀವಿ.
ಹಾ ಕೊಂಡು ಮಾಡ್ತಾ ಇದ್ದೀರಾ.
ನೋಡಿ, ಇನ್ನೊಂದು ಇದ್ರಲ್ಲಿ ವಿಶೇಷ ನೀವು ನಂಬಲ್ಲ ಹೇಳಿದ್ರೆ, ನಾವ್ ಯಾರಿಗೂ ಫೋನ್ ಮಾಡಿ ಮೇವು ಕೊಡ್ರಪ್ಪ ಅಂತ ಕೇಳಲ್ಲ.
ಹ್ಮ್ ಹಾ ಕೇಳಲ್ಲ.
ರೈತರ ಖುದ್ದಾಗಿ ನನಗೆ ಫೋನ್ ಮಾಡ್ತಾರೆ, ನಾಯ್ಡು ನಮ್ಗೆ ಮೇವಿದೆ ತಗೊಳ್ಳಿ ಅಂತಾರೆ.
ಹಾ ತಗೊಳ್ಳಿ ಅಂತ.
ಕಾರಣ ನಾವು ದೇವ್ರು ಅವ್ರಿಗೆ ಹೇಳಿಸ್ತಾ ಇರೋದು, ಮೂಕ್ ಪ್ರಾಣಿ ಸಾಕ್ತವ್ರಲ್ಲ ಇವ್ರಿಗೆ ಅಷ್ಟೇ ಅಷ್ಟು ಅಲ್ಪ ಅಳಿಲು ಸೇವೆ ಮಾಡೋಣ ಅಂದ್ಬಿಟ್ಟು ಅವ್ರ ಮುಖಾಂತರ ಬರ್ತಾ ಇದೀವಿ.
ಹೌದು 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 ಹೌದೌದು ಮಾಡೋಣ ಅಂತ. ಅಂದ್ರೆ ಸರ್ ಸರ್ ಇಲ್ಲಿ ಒಟ್ಟಾರೆ ಎಷ್ಟು ತಳಿಗಳಿದೆ ಇಲ್ಲಿ? ಇಲ್ಲಿ ನೋಡ್ತಾ ಇದ್ದೀನಿ, ಬರೀ ಎಲ್ಲ ಹಸುವಿನೇ ಇದೆ, ಎಚ್ ಎಫ್ ಇದೆ, ಮತ್ತೆ ಗಿರ್ ಇದೆ ನೋಡ್ತಾ ಇದ್ದೀನಿ. ಇನ್ನು ಬೇರೆ ಬೇರೆದೆಲ್ಲ ಇದೆ, ಅದು ನನ್ಗೆ ಅಷ್ಟು ಗೊತ್ತಾಗ್ತಿಲ್ಲ, ನೀವು ಹೇಳಿದ್ರೆ.
ಅವ ನಮ್ಮಲ್ಲಿ ಅರವತ್ತೈದು ದನಗಳಿದಾವೆ.
ಹಾ ಹಾ
ಅರವತ್ತೈದು ದನಗಳಲ್ಲಿ ಐವತ್ತು ದನಗಳು ಎಚ್ ಎಫ್ ಹಸುಗಳೇ.
ಎಚ್ ಎಫ್
ನೋಡಿ, ಅದ್ರೊಳಗೆ ಒಂದು ವಿಶೇಷ ಇದೆ ಹೇಳ್ತೀನಿ ನೋಡಿ.
ಹಾ
ಇದು ಶಿವಾಜಿ ಬ್ರೀಡ್ ಅಂತ ಹೇಳ್ತಾರೆ ಇದನ್ನ.
ಇದು
ಕೆಂಪು ಬಿಳುಪು ಇಂಗ್ಲಿಷ್ ಬ್ರೀಡ್ ಅಂತಾರೆ.
ಹಾ ಹಾ ಹಾ
ಇಲ್ಲಿ ನಮ್ಮ ಇದ್ರೊಳಗೆ ಬಂದು ಶಿವಾಜಿ ಬ್ರೀಡ್, ಕೆಂಪು ಬಿಳುಪು ಜಾತಿ.
ಬ್ರೀಡ್. ಹಾ
ಇದು ಬಹಳ ಹೆಸರುವಾಸಿಯ ಜಾತಿ.
ಹಾ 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 ಹಾ
ಇದೊಂದಕ್ಕೆ ನಾವು ಎರಡು ಲಕ್ಷ ರೂಪಾಯಿ ಕೊಟ್ಟು ತಗೊಂಬಂದಿದೀವಿ ಇದು.
ಹೌದಾ?
ಹೌದು, ಸ್ಪೆಷಲ್ ಏನು ಇಲ್ಲ, ಅದ್ ನೋಡಕ್ಕೂ ಅಂದ.
ಅಂದ್ರೆ ಏನ್ ಸ್ಪೆಷಲ್ ಸರ್ ಇದು? ಹಾ ಹಾ ಚೆನ್ನಾಗಿ.
ಒಂದ್ ಇಪ್ಪತ್ತೈದು ಲೀಟರ್ ಹಾಲು ಬರುತ್ತೆ.
ಹಾ ಅಂದ್ರೆ ಇಪ್ಪತ್ತೈದು ಲೀಟರ್ ಅಂದ್ರೆ ಒತ್ತಿಗೆ ಪರ್ ಡೇ?
ಆ ಜಾತಿ ಮೇಲೆ ಹೋಗುತ್ತೆ. ಪರ್ ಡೇ ಇಲ್ಲಲ್ಲ, ಪರ್ ಡೇ.
ಪರ್ ಡೇ ಹಾ ಹನ್ನೆರಡುವರೆ ಲೀಟರ್, ಹನ್ನೆರಡುವರೆ
ನಾವು ಸುಳ್ಳು ಬೇರೆಯವ್ರದ ರೈತರ ಸುಳ್ಳು ಹೇಳಕ್ ಹೋಗಲ್ಲ. ಕೆಲವ್ರು ಹೇಳ್ತಾರೆ ಇದು ದಿನಕ್ಕೆ ಬಂದು ಇಪ್ಪತ್ತೈದು ಲೀಟರ್ ಹಾಲು ಬರ್ತಾ ಇದೆ ನಮ್ಮ ಹತ್ರ.
ಸತ್ಯನೇ ಇದೆ. ಹಾಲು ಕೊಡುತ್ತೆ. ಹಾ ಹಾ
ಹೌದು, ಇದೊಂದೇ ಎರಡು ಲಕ್ಷ ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ ನಾನೀಗ.
ತಗೊಂಬಂದಿದ್ದೀರಾ? ಹಾ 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 ಹಾ
ಹೌದು, ಹಂಗೆ ನೋಡಿ ಇವೆಲ್ಲ ಇದಾವೆ ಎಚ್ ಎಫ್ ಹಸುಗಳೇ. ಹುಷಾರ್.
ಇದೆಲ್ಲ ಎಚ್ ಎಫ್. ಹಾ ಹಾ ಗಿರ್ ಗಿರ್ ತುಂಬಾ ಮುದ್ದು ಸರ್ ಇದು.
ಇದು ಬಂದು ನೋಡಿ ಗುಜರಾತ್ ತಳಿ, ಇದು ಗಿರ್ ಹಸ ಅಂದ್ಬಿಟ್ಟು ಇದು. ಹೌದ್ರಿ.
ಹ್ಮ್ ಹ್ಮ್
ಈ ಹಸ ಬಂದ್ ನೋಡಿ Jersey, red and Sahiwal, Gir ಎಲ್ಲಾ ಜಾತಿ ತ್ರಿವೇಣಿ ಸಂಗಮ ಅಂತಾರೆ.
ಹಾ ಹಾ ಇದು ಹಾ ಹಾ
ಆ ಜಾತಿ ಮಿಕ್ಸ್. ಕಾರಣ ಅಂದ್ರೆ ಇವೆಲ್ಲ ಕಾಯಿಲೆ ಕಸಲೆ ತಡಿತವೆ.
ಹಾ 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 ಬರಲ್ಲ.
ಸಡನ್ ಜ್ವರ ಗಿರ ಇವೆಲ್ಲ ಬರಲ್ಲ.
ಹಾ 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 ಪ್ಯೂರ್ ಎಚ್ ಎಫ್ ಇದೆಲ್ಲ.
ಹೌದು, ಇವೆಲ್ಲ ಪ್ಯೂರ್ ಎಚ್ ಎಫ್ ಹಸುಗಳು ಇವೆಲ್ಲ.
ಹಾ ಹಾ ಇದು ಆಲ್ ಬ್ಲಾಕ್, ಇದು ಗೊತ್ತಿದೆ.
ಇದು ಆಲ್ ಬ್ಲಾಕ್ ಅಂತಾರೆ, ಇದು ಆಲ್ ಬ್ಲಾಕ್ ಹಂಗಿವ್ರೆ.
ಹಾ
ನೋಡಿ, ಇದು ಅಷ್ಟೇ ಜೆರ್ಸಿ ರೆಡ್ ಆನು ಹಸು ಕ್ರಾಸ್ ಹಸು, ಇದು ಜೆರ್ಸಿ ರೆಡ್ ಆನು, ಇವು ಜೆರ್ಸಿ ರೆಡ್ ಆನು.
ಹಾ ಹಾ ಇದೆಲ್ಲ ಜೆರ್ಸಿ. ಹಾ ಹ್ಮ್ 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 ಹ್ಮ್
ಕಾರಣ ಏನು ಸಾಕಿದೀವಿ ಅಂದ್ರೆ ಇದು ಪುಂಗ್ನೂರ್ ಗಿಡ್ಡ ಇವರ, ಇದು ಪುಂಗ್ನೂರ್ ಗಿಡ್ಡ.
ಇದು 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 ಪುಂಗನೂರು ತಳಿ ಇದು.
ಹೌದು, ಇವೆಲ್ಲ ಏನಕ್ಕೆ ಸಾಕಿದೀವಿ ಅಂದ್ರೆ ಹಾಲ್ ಥಿಕ್ನೆಸ್ ಬರುತ್ತೆ, ಅದು ಚೆನ್ನಾಗಿರ್ಲಿ ಅಂತ ತಗೊಂಡ್ವಿ.
ಹಾ ಹಾ ಹೌದು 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 ಹೌದೌದು.
ಇದು ಅಷ್ಟೇ ಶಿವಾಜಿ ಬ್ರೀಡ್ ಅಂದ್ಬಿಟ್ಟಿದ್ದು. ಹೌದ್ರಿ, ಹೌದು
ಶಿವಾಜಿ ಗ್ರೇಡ್ ಇದು. ಹಾ, ಅಲ್ಲಿರೋದು. ಹ್ಮ್ ಒಟ್ಟಾರೆ ಸರ್ ಇದು ನೀವು ಲೇಬರ್ಸು ಒಂದು ಹದಿನೈದು ಜನ ಇದ್ದಾರೆ ಅಂತ ಹೇಳಿದ್ರಿ.
ಹೌದು,
ಇಷ್ಟು ಹಸು ಇಷ್ಟು ಫಾರ್ಮ್ನೆಲ್ಲ ಹದಿನೈದು ಜನ ಮೇಂಟೈನ್ ಮಾಡ್ತಾರೆ ಅಂದ್ರೆ ಅವ್ರು ಹೆಂಗೆ ಸರ್ ಅದು ಅವ್ರನ್ನ ಇಲ್ಲೇ ನೀವು ಉಳಿಸ್ಕೊಳ್ಳೋ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಬರೀ ಹದಿನೈದು ಜನ ನೋಡ್ತಾರೆ
ಪರ್ಮನೆಂಟ್ ಆಗಿ ಇಲ್ಲೇ ಇರ್ತಾರೆ ಅವ್ರ ಲೇಬರ್ಸು? ಯಾವ ಕಡೆಯಿಂದ ಬಂದಿದ್ದಾರೆ ಹೇಗೆ ಅಂತ?
ನೋಡಿ ಮೇಡಮ್. ನೋಡಿ ಮೇಡಮ್ ಅವರೇ, ನಮ್ಮಲ್ಲಿ ಬಂದು ಹದಿನೈದು ಜನ ಲೇಬರ್ಸ್ ಇದ್ದಾರೆ.
ಹಾ ಹಾ
ಫುಲ್ ಹೆಚ್ಚು ಕಮ್ಮಿ ನೂರ ಎಪ್ಪತ್ತೈದುನು ಇನ್ನೂರ ಎಪ್ಪತ್ತೈದನು ಫುಲ್ ಅವರೇ ನೋಡ್ಕೊಂತವ್ರೆಲ್ಲ.
ಹ್ಮ್ ಹಾ ನೋಡ್ಕೊಂತಾರೆ.
ಹೌದು, ನಮ್ಮಲ್ಲಿ ಬಿಹಾರದವರು ಇದ್ದಾರೆ, ಯು ಪಿ ಅವರು ಇದ್ದಾರೆ, ನಮ್ಮಲ್ಲಿ ಕೆಲ್ಸಕ್ಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಭಾರಿ ಪ್ರಾಮಿಟ್ ಆಗಿ ಮಾಡ್ತಾರೆ ಬಹಳ.
ಮಾಡ್ತಾರೆ ಅಂದ್ರೆ ಅವರು ಹಾರ್ಡ್ ವರ್ಕ್ ಸ್ವಲ್ಪ ಮಾಡ್ತಾರೆ.
ನಮ್ಮ ರಾಜಣ್ಣ ಅವರು ಹೇಳೋರು, ರಾಜ್ಕುಮಾರ್ ಸರ್ ಅವರು, ಅವರ ಪಕ್ಕಾ ಅಭಿಮಾನಿ ನಾನು.
ಹಾ
ಅವ್ರು ಏನ್ ಹೇಳೋರು ಅಂದ್ರೆ, ಎಲ್ಲ ಅವ್ರು ಏನ್ ಹೇಳೋರು ಅಂದ್ರೆ, ನನ್ನ ಅಭಿಮಾನಿಗಳೇ ನಂಗೆ ದೇವ್ರು ಅನ್ನೋರು.
ನಾನು ಅಷ್ಟೇ ಸರ್. ಹೌದು.
ಆ ರೀತಿ ನಾನು ಅದೇ ನಮ್ಮ ಅಣ್ಣವ್ರ ಧ್ಯೇಯ ಇಟ್ಕೊಂಡು ಬಿಹಾರದವರು ಯು ಪಿ ಅವರೇ ನನಗೆ ದೇವ್ರು.
ಹ್ಮ್ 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 ಹ್ಮ್
ಮೊನ್ನೆ ನೋಡಿ, ನಾನು ಒಂದು ಜೂನ್ ತಿಂಗಳಲ್ಲಿ ಅಮೇರಿಕಾಗೆ ಹೋದೆ.
ಹ್ಮ್
ನಾನು ನಮ್ಮ ಧರ್ಮಪತ್ನಿಯವರು ಶ್ರೀಮತಿಯವರು ಹೋದ್ವಿ.
ಹ್ಮ್ ಹ್ಮ್ ಅಲ್ಲಿ ಏನ್ ಸರ್ ನಿಮ್ಮ ಫ್ಯಾಮಿಲಿ ಮಗ ಇದ್ದಾರೆ?
ಹೋಗ್ಬೇಕಾದ್ರೆ ನಮ್ಮ ಲೇಬರ್ಸ್ ಅಲ್ಲ ಮಗ ಇದ್ದಾರೆ ಅಲ್ಲಿ.
ಹಾ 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 ಅಲ್ಲೇ ವರ್ಕ್ ಮಾಡ್ಕೊಂಡು ಅಲ್ಲೇ ಸೆಟ್ಲ್ ಆಗಿದ್ದಾರೆ.
ಆ ಮಗ ಸೊಸೆ ಮೊಮ್ಮಕ್ಳಿದ್ದಾರೆ. ಅಲ್ಲೇ ವರ್ಕ್ ಮಾಡ್ಕೊಂಡು ಅಮೇರಿಕನ್ ಕಂಪನಿಯಲ್ಲೇ ಕೆಲಸ ಮಾಡ್ಕೊಂಡು ಇದ್ದಾರೆ.
ಸೆಟ್ಲ್ ಆಗ್ತಾ ಹಾ ಹಾ ಹಾ
ಆಗ ಮಗ ಬಾಪ ಅಂತ ಹೇಳಿ ಕರೆದಿದ್ರು. ನಾನು ನಲ್ವತ್ತು ದಿವಸಕ್ಕೆ, ನಮ್ಮ ಮಿಸ್ಸಸ್ ಅವರು ಆರು ತಿಂಗಳಿಗೆ ಅಂತೇಳಿ.
ಹ್ಮ್ ಹೋಗಿದ್ರಿ. ನಾನು ನಿಮ್ಗೆ ಕಾಲ್ ಮಾಡಿದ್ದೆ ಇಂಟರ್ವ್ಯೂಗೆ, ನೀವು ಅಮೆರಿಕದಲ್ಲಿ ಇದ್ದೀನಿ ಅಂತ ಹೇಳಿದ್ರಿ.
ಹಾ ಹೌದ್ರಿ ಹೌದ್ರಿ ಹೋಗಿದ್ವಿ.
ಹಾ
ಆಗ ಇಲ್ಲಿಗೆ ಹೋಗ್ಬೇಕಾದ್ರೆ ನಾನೇನ್ ಮಾಡಿದೆ, ನಮ್ಮ ಲೇಬರ್ಸ್ನೆಲ್ಲ ಕರೆದೆ, ಮನೆ ಹತ್ರ ಕೂರಿಸಿ ಅವ್ರಿಗೊಂದ್ಸ ಸಿಹಿ ಊಟ, ಒಂದ್ ದಿವಸ ಖಾರದ ಊಟ ಎರಡೂ ಕೊಟ್ಟು, ಎಲ್ಲರಿಗೂ ಕಾಲ್ ಕಾಲ್ಗೆ ಸ್ವೀಟ್ ಕೊಟ್ಟು ಭೂಮಿ ತಾಯಿನ ಮುಗ್ದೆ.
ಹಾ ಹ್ಮ್ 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 ಹ್ಮ್
ನೋಡಪ್ಪ, ನಾನು ನಿಮ್ ಪಾದಗಳು ಮುಗ್ತಾ ಇದೀನಿ ಅನ್ಕೊಳ್ಳಿ.
ಅನ್ಕೊಳ್ಳಿ.
ಕ್ಯೂ ಸಾರ್ ಅಂದ್ರು. ಯಾಕೆ ಅಂದ್ರು.
ಇಷ್ಟೊಂದು ಹಂಬಲ್ಲ ಸರ್.
ಅವಾಗ ಹೇಳ್ದೆ ಅವ್ರಿಗೆ, ಈ ತರ ನಮ್ಮ ಪರಮ ರಾಜ್ಕುಮಾರ್ ಭಕ್ತರಪ್ಪ, ಅವ್ರು ನಾವು ಅಷ್ಟು ಎಷ್ಟು ಬುದ್ಧಿ ಕಲ್ತಿದೀವಿ ಅಂದ್ರೆ ಅವ್ರ ಆದರ್ಶಗಳು ನೋಡಿ, ಅವ್ರ ಸಿನಿಮಾ ನೋಡಿ ಕಲ್ತಿರೋರು
ಹಾ ಹ್ಮ್ ಹ್ಮ್ ಹೌದೌದು. ಅವ್ರ ಸಿನಿಮಾ ನೋಡಿ ಕೆಟ್ಟಿದ್ದಾರೆ ಅನ್ನೋರು ಒಬ್ರು ಇಲ್ಲ ಸರ್.
ಒಬ್ರು ಇಲ್ಲ.
ಹೌದು.
ಆಮೇಲೆ ಹೇಳ್ದೆ ಅವ್ರಿಗೆ, ಅವ್ರು ಹೇಳೋರು ನನ್ನ ದೇವರು ಅಭಿಮಾನಿಗಳೇ ನನ್ನ ದೇವ್ರು ಅನ್ನೋರು.
ದೇವ್ರು.
ಆ ರೀತಿ ನೀವೇ ದೇವ್ರು ನನ್ಗೆ.
ಹ್ಮ್
ನೀವು ಹ್ಞೂ ಅಂದ್ರೆ ನಾನು ಅಮೆರಿಕಕ್ಕೆ ಹೋಗ್ತೀನಿ, ನೀವು ಹ್ಞೂ ಅಂದ್ರೆ ನಾನು ಹೋಗಲ್ಲ ಸರ್, ತುಮ್ ಚಲೋ ಸರ್, ನಾವು ನೋಡ್ಕೊಂತೀವಿ ಅಂತ ಅವ್ರ ಧೈರ್ಯ ಕೊಟ್ಟ ಮೇಲೆ ನಾನು ಅಮೆರಿಕಕ್ಕೆ ಹೋಗಿ ನಲವತ್ತು ದಿವಸ ಇದ್ದು ಬಂದೆ.
ಹಾ ಹಾ ಹ್ಮ್ ನಾವು ನೋಡ್ಕೋತೀವಿ. ಹೌದೌದೌದು. ಹೌದು.
ಯಾವುದೇ ಅಡಚಣೆಗಳು ಯಾವ ತೊಂದರೆಗಳು ಏನೂ ಆಗಿಲ್ಲ, ಎಲ್ಲ ದೇವ್ರ ಕೃಪೆ, ಚೆನ್ನಾಗಿ ನಡೀತಿಲ್ಲ.
ಏನು ಆಗಿಲ್ಲ. ಹ್ಮ್ ಇಲ್ಲ, ಆ ರೀತಿ ಇರ್ಬೇಕು ಸರ್ ಒಂದು ಬಾಂಧವ್ಯ. ಲೇಬರ್ ಜೊತೆ ಆ ರೀತಿ ಬಾಂಧವ್ಯ ಇದ್ರೇನೆ.
ಅಲ್ಲ, ಇದ್ರೇನೆ ವ್ಯವಹಾರ, ಇಲ್ಲಾಂದ್ರೆ ಆಗೋದಿಲ್ಲ.
ಹೌದು ಹೌದು ಹೌದು. ಆಗಲ್ಲ.
ಮೇಡಮ್ ಅವರೇ, ಇದು ಎಮ್ಮೆ ಕೋಣ.
ಹಾ ಹಾ
ಇದು ಇದು ಎಮ್ಮೆ ಕೋಣ ಬಂದ್ಬಿಟ್ಟು ಇದು ಜಾಫ್ರವಾದಿ ಬ್ರೀಡು ಅಂತಾರೆ.
ಹಾ ಏನ್ ಸರ್ ಜಾಪ್ರು ಏನು ಮಾಡೋದಿಲ್ಲ ಇದು?
ಜಾಫ್ರವಾದಿ ಅನ್ನೋ ಜಾತಿ ಸಾಧು ಪ್ರಾಣಿ ಮೇಡಮ್ ಅವರೇ.
ಕಚ್ಚಲ್ಲ ಏನು ಕ- ಹ್ಮ್
ಇದು ಗುಜರಾತಿಂದ ನಾವು ಸೌರಾಷ್ಟ್ರ ಅನ್ನೋ ಜಾಗದಲ್ಲಿ ತಂದಿರೋದು ನಾವು.
ಹ್ಮ್ ಸರ್ ನೋಡಕ್ಕೆ ತುಂಬಾ ಭಯಂಕರವಾಗಿದೆ ಅಲ್ಲ ಸರ್?
ಎಳೆ ಮಗು ಅಂತ ನೋಡಿ, ಅದು ಯಾವ್ದು ನೋಡಿದ್ರೆ ರಾಕ್ಷಸನ್ ತರ ಕಾಡು ಕೋಣ ಇದ್ದಂಗಿದೆ ಅದು.
ಹಾ ಹಾ ನನ್ಗೆ ಭಯ ಆಯ್ತು ಅದಕ್ಕೆ. ಅಬ್ಬಾ.
ಒಂದು ಚೂರು ಏನು ಮಾಡಲ್ರಿ ಇದು.
ಹಾ
ಬಹಳ ಬಹಳ ಸಾಧು ಪ್ರಾಣಿ ಇದು.
ಹಾ ಹಾ ನೋಡೋದಕ್ಕೆ ಏನ್ ಸರ್ ಇಷ್ಟು ವಿಚಿತ್ರವಾಗಿದೆ.
ಇದಕ್ಕೆ ಹೌದ್ರಿ, ಅಷ್ಟು ಎಳೆ ಮಗು ತರ ಇದೆ ನೋಡಿ.
ಹ್ಮ್ ಇದು ರಿಂಗ್ ಎಲ್ಲ ಅಂದ್ರೆ
ಆ ಮೂಗುಗೆಲ್ಲ ಹಾಕಿದ ಅಂದ ಚಂದ. ಈ ಮೂಗುತಿ ಹೆಣ್ಣು ಮಕ್ಳು ಹಾಕೊಳ್ಳಲ್ಲ, ನೀವೆಲ್ಲ ಹಾಕಲ್ವಾ, ಆ ರೀತಿ ಅದಕ್ಕೂ ಹಾಕಿದೀನಿ.
ಹಾ ಹೌದಾ, ಚೆನ್ನಾಗಿದೆ ಸರ್, ತುಂಬಾ ವಿಭಿನ್ನವಾಗಿದೆ ಇದು.
ಹೌದು ಹೌದ್ರಿ.
ಇದು ನೋಡ್ಲಿಕ್ಕೆ ಹೆಂಗ್ ಕಾಣುತ್ತೆ ಅಂದ್ರೆ ನನಗೆ ಈ ಬಾಹುಬಲಿನಲ್ಲಿ ಒಂದು ಫೈಟ್ ಆಗುತ್ತೆ, ರಾಣಾ ಫೈಟ್, ಸೇಮ್ ಅದೇ ತರನೇ ಇದೆ.
ಹಾ, ಸುಮ್ನೆ ಅದು ಯಾವ್ದಟ್ಟೆ ಇದು ಮಾಡವ್ರೆ. ಇದು ಒರಿಜಿನಲ್ ಇದು.
ಹೌದು, ಅದೇ ಇದು ನೋಡಿನೇ ಅವರು ಮಾಡಿರ್ತಾರೆ.
ಏನ್ ಇದು ಇದೊಂದು ಐದಾರು ಸಿನಿಮಾದಲ್ಲಿ ಮಾಡಿದೆ ಈಗ.
ಇದಾ?
ಹೌದ್ರಿ, ಹೌದು.
ಹೌದಾ?
ಇದು ಕಾಟೇರ ಸಿನಿಮಾಗಂತ ಶೂಟಿಂಗ್ ಹೋಗ್ಬಿಟ್ಟು ಇದು ದೇಹ ಅಲ್ಲಲ್ಲ ಮಾಡಿದೆ ಅಂತ ಹೇಳುದಲ್ಲ, ಶೂಟಿಂಗ್ ಹೋಗಿತ್ತಿದು.
ಹಾ, ಇದು ಕಾಟೇರ ಮೂವಿನಲ್ಲಿ ಮಾಡಿದೆ. ಹಾ
ಇದು ಬೃಹದಾಕಾರವಾಗಿದೆ, ಭಯ ಬಿದ್ಬಿಟ್ರು ಅವರು, ಆಗಲ್ಲ ಅಂದ್ಬಿಟ್ರು.
ಹಾ ಹೌದಾ?
ಆಮೇಲೆ ಚಿಕ್ಕ ಕರ ತಗೊಂಬಂದು ಆಕ್ಟಿಂಗ್ ಮಾಡಿದ್ರು.
ಹಾ
ಆಮೇಲೆ ಇವಾಗ ಇವನ್ ದೇವರಾಜ್ ಮಗ ಪ್ರಜ್ವಲ್ ದೇವ್ ದೇವರಾಜ್ ಅಂದ್ಬಿಟ್ಟು ಅವಂದು ಬಂದು ಕರಾವಳಿ ಸಿನಿಮಾದಲ್ಲಿ ಮಾಡಿದೆ.
ದೇವರಾಜ್. ಹಾ ಇದು.
ಹೌದು.
ಹಾ ಹಾ ಹಾ
ಆಮೇಲೆ ಶಿವರಾಜ್ ಕುಮಾರ್ ಉಪೇಂದ್ರ ಸಿನಿಮಾ ನಂಬರ್ ನಲವತ್ತೈದು ಪಿಕ್ಚರು, ಅದರಲ್ಲೂ ಫುಲ್ ಮಾಡಿದೆ ಆಕ್ಟಿಂಗ್ ಇದು.
ಹ್ಮ್ ಹಾ
ಆಮೇಲೆ ಮೊನ್ನೆ ಇವಂದು ಯಾರ್ದು ಅಲ್ಲ, ಮೊನ್ನೆ ಯಾರ್ದು ನಮ್ಮ ಜಗ್ಗೇಶ್ ತಮ್ಮ ಕೋಮಲ್ ಅವ್ರದ್ದು ಕೋಣ ಅನ್ನೋ ಸಿನಿಮಾದಲ್ಲಿ ಮಾಡಿದೆ ನೋಡಿ.
ನಿಮ್ಮ ಹತ್ರ ಬಂದಿದೆ ನೋಡಿ ಸರ್. ಹಾ ಹಾ ಇದು. ಹಾ ಹೌದಾ?
ಹೌದು. ಹಾ, ಈ ರೀತಿ ಮಾಡಿದೇವ್ರೆ.
ಹೀರೋ ಹಂಗಾದ್ರೆ ಇದು ಹೀರೋ.
ಇದು ಹೀರೋನೇ ಬಿಡಿ ಅವನು. ಇನ್ನೂರು ಮಕ್ಕಳ ತಂದೆ ಆಗಿದ್ದಾನಮ್ಮ, ಇನ್ನೂರು ಮಕ್ಕಳ ತಂದೆ ಆಗಿದ್ದಾನೆ ಇವನು.
ಆ ಹಾ ಸರ್ ತುಂಬಾ ಚೆನ್ನಾಗಿದೆ ಸರ್.
ಯಾರು ನಂಬಲ್ಲ ಹೇಳಿದ್ರೆ. ಆಮೇಲೆ ಇದ್ಕೊಂಡು ಇದು ನಮ್ಗೆ ಹೋದ ವರ್ಷ ಆರ್ ಎಸ್ ಎಸ್ ನವರೊಬ್ರು ಬಂದಿದ್ರು ನಮ್ಮ ಫಾರಂ, ಡೈರಿ ಫಾರಂ ನೋಡಕ್ಕೆ.
ಹ್ಮ್ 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 ಹಾ ಹಾ
ಅವ್ರು ಬಂದು ಕೇಳಿದ್ರು, ಏನ್ ಹೆಸರಿಕ್ಕಿದ್ದೀರ ನಾಯ್ಡು ಅವರೇ ಅಂದ್ರು.
ಹಾ
ಸರ್ ನಾನು ಸದ್ಯಕ್ಕೆ ಏನು ಹೆಸರಿಕ್ಕಿಲ್ಲ ಸರ್ ಅಂದೆ.
ಒಂಚೂರ್ ತಲೆ ಎತ್ತ ಕೇಳಿ, ಇದು ಎತ್ತುತ್ತಾ?
ಏಯ್ ಇರಿ, ಒಂದು ಹುಲ್ಲು ಕೊಟ್ರೆ ತೆಗೀತದ ಹುಲ್ಲು.
ಹಾ ಹಾ ಹಾ
ಅದಕ್ಕೆ ಕೇಳಿದ್ರು, ಏನ್ ಹೆಸರಿಕ್ಕಿದ್ದೀರ ನಾಯ್ಡು ಅವರೇ ಅಂದ್ರು.
ಹಾ ಹಾ ಹಾ
ಸರ್ ಏನು ಇಟ್ಟಿಲ್ಲ ಅಂದೆ. ಒಂದ್ ಕೆಲಸ ಮಾಡಿ, ಎಲ್ಲಿಂದ ತಂದ್ರಿ ಅಂದ್ರು.
ಹ್ಮ್
ಸರ್ ನಾ ಗುಜರಾತಿಂದ ತಂದೆ ಅಂದೆ.
ಹ್ಮ್ ಹ್ಮ್
ಗುಜರಾತ್ ಅಂದ ಮೇಲೆ ಸೋಮನಾಥ್ ಅಂತ ಕೂಗಿ ಅಂದ್ರು.
ಹಾ ಹಾ ಹಾ
ಸೋಮನಾಥ್ ದೇವಸ್ಥಾನ ಬಹಳ ಹೆಸರುವಾಸಿಯಾದ ದೇವಸ್ಥಾನ ಗುಜರಾತ್ ಅಲ್ಲಿ.
ಹೌದೌದು ಹೌದು ಹೌದು ಹೌದೌದು.
ಹಾ ಹೌದಂತೆ.
ಹ್ಮ್
ಹಾ ಹಂಗೆ ಮೇಲಕ್ಕೆ ಹಿಂಗ್ ಇಟ್ಕೊಳ್ಳಿ, ಬರುತ್ತೆ ನೋಡಿ. ಹಾ ಇಟ್ಕೊಳ್ಳಮ್ಮ, ನೀನು ಇಟ್ಕೊಮ್ಮ.
ಹ್ಮ್ ಹ್ಮ್
ಹಾ ಅಷ್ಟೇ, ಮ್ಯಾಲಕ್ಕೆ. ಹಾ ಹಂಗ್ ನೋಡಿ ಬರುತ್ತೆ. ಅದೇನೋ ಅಡ್ಡ ಅಡ್ಡಾಗಿ ಮುಖ ಅಡ್ಡಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾ ನೋಡಿ ಈ ರೀತಿ ಸೋಮನಾಥ್ಗೆ ಸೋಮನಾಥ್ ಸೋಮನಾಥ್ ಅವರೇ ಕಿವಿ ಹತ್ರ ಹೋಗಿ ಮೂರ್ಕಿದ್ದ ಕೂಗಿದ್ರು.
ಹಾ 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 ಅವರ ನಾಮಕರಣ ಮಾಡಿದ್ರು.
ಆರ್ ಎಸ್ ಎಸ್ ಅವರು ಅವರೇ ನಾಮಕರಣ ಮಾಡಿದ್ರು.
ಹಾ ಹಾ ಸರ್ ಇದೆಲ್ಲ ಮೇಂಟೆನೆನ್ಸ್ ಹೆಂಗೆ ಈ ಹಸುದು?
ಭಾರಿ ಸುಲಭ ನಮ್ಮ.
ಹಾ ಹಾ ಏನು ಅಷ್ಟು ಮೇಂಟೆನೆನ್ಸೇ ಬರಲ್ಲ.
ಅಯ್ಯೋ ಕೆಲವೆಲ್ಲ ಯೂಟ್ಯೂಬ್ಗಳೆಲ್ಲ ಹಾಕಿ ಯಾವ್ದು ಹರಿಯಾಣದಲ್ಲಿ ಯುವರಾಜ ಇದ್ದಾನೆ, ಅದು ಆಪಲ್ ತಿನ್ನಿಸ್ತೀವಿ, ಆ ಡ್ರಿಂಕ್ಸು ಇದು ಹಾಲು ಕುಡಿಸ್ತೀವಿ ಅಂತಾರೆ.
ಹಾ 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 ಹ್ಮ್
ನಾವ್ ಹೇಳ್ತೀವಿ ನೋಡಿ, ಈ ಸೋಮನಾಥೇಶ್ವರ ಸ್ವಾಮಿ ಹಣೆಗೆ ಹೇಳ್ತೀವಿ, ಚಿಕ್ಕ ಕರುಗಳಿಗೆ ಏನ್ ಹಾಕ್ತೀವಿ ಅಷ್ಟೇ ಮೇವು ಹಾಕೋದು ಇದಕ್ಕೆ.
ಹಾ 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 ಹಾ
ಇದಕ್ಕೆ ಮೈಯಲ್ಲಿ ಇರೋದು ದೇವರ ಅಂಶ ಇದೆ ಅಮ್ಮ.
ಹಾ ಹಾ ಹಾ
ದೇವರೇ ಇದನ್ನು ಕಾಪಾಡ್ತಾವನ. ಅದಕ್ಕೆ ಎಕ್ಸ್ಟ್ರಾ ಮೇವು ಹೇಗೆ ಏನು ಹಾಕಲ್ಲ ನಾವು, ಏನು ಹಾಕಲ್ಲ ಅಮ್ಮ.
ಹಾ ಹೌದು, ಏನು ಹಾಕಲ್ಲ. ಅಂದ್ರೆ ಇವಾಗ ಮಾಮ್ ಸೀಮೆ ಹಸುಗಳಿಗೆ ಏನ್ ಕೊಡ್ತೀರಾ ಅದೇ ಓಟ್ಸ್.
ಏನು ಅದನ್ನೇ ಇನ್ನು ಅದಕ್ಕಿನ ಒಂದ್ ಇಡೀ ಕಮ್ಮಿ ಹಾಕ್ತೀವಿ, ಜಾಸ್ತಿ ಹಾಕಲ್ಲ.
ಹಾ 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 ನೋಡ್ಲಿಕ್ಕೆ ತುಂಬಾ ಭಯಂಕರ ಅನ್ಸಿದ್ರುನು ಒಂಥರ ಮುದ್ದಾಗಿದೆ.
ಇದೆ ಅಲ್ಲ ಹೇಳಿದಲ್ಲ, ಅದಕ್ಕೆ ಮೈಯಲ್ಲಿ ದೇವರೇ ಇದ್ದಾರೆ, ದೇವರ ಅಂಶ ದೈವಾಂಶ ಇದ್ದಾರೆ ಅದಕ್ಕೆ.
ಹೌದೌದು. ಹ್ಮ್ ಹ್ಮ್ ಹ್ಮ್
ವಯಸ್ಸು ಹತ್ತು ವರ್ಷ ಆಗಿದೆ ಈಗ.
ಹಾ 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 ಹತ್ತು ವರ್ಷ ಇದಕ್ಕೆ ಈಗ.
ಹತ್ತು ವರ್ಷ ಆಗಿ ಇವಾಗವರೆಗೆ ಇನ್ನೂರು ಮಕ್ಕಳು ಆಗಿದಾವೆ.
ಹಾ ಹಾ
ಇವಾಗ ಗಬ್ಬ ಹೆಚ್ಚು ಕಮ್ಮಿ ಇನ್ನೊಂದು ಐವತ್ತರವತ್ತು ಆಗಿದಾವೆ ಈ ಕೋಣಂಗ್ ಹುಟ್ಟಿ ಈಗ ಗರ್ಭ ಆಗಿರೋದು.
ಹಾ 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 ಹ್ಮ್
ಅವೆಲ್ಲ ಮಕ್ಕಳು ಹುಟ್ಟಿದ ಮೇಲೆ ಇನ್ನೂರ ಐವತ್ತರ ಮೇಲೆ ಆಗುತ್ರಿ.
ಆಗತ್ತೆ. ಹಾ ಹಾ
ಅದೇ ತರ ನೋಡಿ, ಆ ಇದು ಹಸುವಲ್ಲಿ ಇಂಗ್ಲಿಷ್ ಬ್ರೀಡು ಅಂತಾರೆ ಈ ಓರಿ.
ಹ್ಮ್ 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 ಹ್ಮ್
ಇದು ಅಷ್ಟೇ, ಇದಕ್ಕೆ ವಯಸ್ಸು ಬಂದ್ಬಿಟ್ಟು ಮೂರು ವರ್ಷ ವಯಸ್ಸು ಈಗ.
ಇದು ಮೂರು ವರ್ಷ.
ಮೂರು ವರ್ಷ, ಕೇವಲ ಮೂರು ವರ್ಷ.
ಓ, ಕೇವಲ ಮೂರು ವರ್ಷ. ಹಾ
ಇಂಗ್ಲಿಷ್ ಬ್ರೀಡ್ ಅಂತಾರೆ, ಶಿವಾಜಿ ಬ್ರೀಡ್ ಅಂತಾರೆ ಹೆಸರು.
ಹಾ ತುಂಬಾ ಶೈನ್ ಆಗಿದೆ ಅಲ್ವಾ ಸರ್ ಇದು?
ಇದನ್ನು ಅಷ್ಟೇ. ಹಾ ಹೌದ್ರಿ, ಶೈನಿಂಗ್ ಅದು ಅಷ್ಟೇ, ಫುಲ್ ಶೈನಿಂಗ್ ಇದೆ.
ತುಂಬಾ ಶೈನ್ ಇದೆ. ಆಮೇಲೆ ನೋಡಿ ಕಲರಿಂಗು ಅಷ್ಟೇ, ಇದು ಒನ್ ಟೂ ತ್ರೀ ಕಲರ್ ಇದೆ ಇದು.
ಹೌದು ಹೌದು ಹೌದು. ಇದು ಇಂಥ ಜಾತಿಗೆ ಭಾರಿ ಹೆಸರುವಾಸಿ ಇವೆಲ್ಲ. ಶಿವಾಜಿ ಬ್ರೀಡು, ಇಂಗ್ಲಿಷ್ ಬ್ರೀಡ್ ಅಂದ್ರೆ ಬಹಳ ಹೆಸರುವಾಸಿ.
ಹಾ ಏನು ಒದೆಯಲ್ಲ ಅಲ್ವಾ?
ಏನಿಲ್ಲ, ಸಾಧು ಪ್ರಾಣಿ. ನಮ್ಗೆ ಪುಣ್ಯ, ನಮ್ಗೆ ಹೇಳಿದ್ನಲ್ಲ, ಹಸು ಓರಿನೂ ಅಷ್ಟೇ, ಎಮ್ಮೆ ಕೋಣನೂ ಅಷ್ಟೇ, ಸಾಧುವಾದ ಸಿಕ್ಕಿದಾವ್ ನಮ್ಗೆ.
ಹಾ ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ಇವ್ ನಮ್ಗೆ ಹೆಚ್ಚು ಕಮ್ಮಿ ಅರವತ್ತೆಪ್ಪತ್ತು ಹಸುಗಳಿಗೆ ಇವನೊಬ್ಬನೇ ಕ್ರಾಸಿಂಗ್ ಮಾಡ್ತೀವಿ ನಾವು.
ಹಾ ಹ್ಮ್ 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 ಹೌದಾ? ಸರಿ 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 ಸರಿ.
ಹೌದ್ರಿ. ಅದೇ ತರ ನೋಡಿ, ಇದು ಗಿರು, ಗಿರು ಓರಿ ಇದು.
ಹಾ ಗಿರು. ಹ್ಮ್ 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 ಹೌದು ಸರ್, ಹಾಲು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ ಇದ್ರ.
ಹೌದ್ರಿ, ಬಹಳ ಶ್ರೇಷ್ಠ.
ಹ್ಮ್ ಸರ್, ಈಗ ಇದು ಇಷ್ಟೊಂದು ಹಸು ಇದೆಯಲ್ಲ, ಈಗ ಕರು ಹಾಕಿದ್ರೆ ನೀವು ಕರುನ ನೀವೇ ಇಟ್ಕೋತೀರಾ ಹೇಗೆ?
ಹೌದು ನೋಡಿ ಮೇಡಮ್ ಅವರೇ, ಈಗ ನಾನು ಹೇಳ್ತೀನಿ ನೋಡಿ, ಇಲ್ಲಿ ನಮ್ಮಲ್ಲೇ ಗಂಡುಗರುಗಳು ಆಗ್ತವೆ.
ಹ್ಮ್ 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 ಹ್ಮ್
ಗಂಡು ಗಂಡುಗರುಗಳು ಸಾಕ್ತೀನಿ ನಾನು.
ಅದೇ ಕೇಳೋಣ ಅಂತ ನೆಕ್ಸ್ಟ್ ಕ್ವಶನ್ ನಂದು ಅದೇ ಇತ್ತು.
ಅದೇ ಅದಲ್ಲ, ಗಂಡುಗರುಗಳು ಸಾಕ್ತೀನಿ ನಾನು.
ಹಾ
ಹೆಣ್ಣು ಕರುಗಳು ಇವೆಲ್ಲ ಹೆಣ್ಣು ಕರುಗಳೇ.
ಹಾ ಹಾ ಹಾ
ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಲೋಕಲ್ ಹಳ್ಳಿ ಜನ ಹೆಣ್ಣು ಕರುಗಳಲ್ಲ, ಗಂಡು ಕರುಗಳು ಇಲ್ಲಿ ಹೆಣ್ಣು ಕರುಗಳನ್ನ ಕೂಡ ಕಟಕರು ಕೊಡ್ತಾವ್ರೆ.
ಹ್ಮ್ ಹ್ಮ್ ಹೌದಾ?
ಬರೀ ಒಂದು ಒಂದೂವರೆ ಸಾವಿರಕ್ಕೆಲ್ಲ ಕೊಡ್ತಾರೆ.
ಸಾವಿರ ರೂಪಾಯಿಗೆ?
ಹೌದು ಹೌದು.
ಹೌದು, ನಾನ್ ಕೇಳಿದೀನಿ ಗಂಡು ಕರುನ ಕಸಾಯಿ ಇವ್ರಿಗೆ.
ಇವಾಗ ಹೌದೌದು, ಕರುಗಳೆಲ್ಲ ಕೊಡ್ತಾವ್ರೆ.
ಅವ್ರಿಗೆ. ಹ್ಮ್
ಈಗ ಒಬ್ಬ ಯಾರೋ ಮುಸ್ಲಿಮ್ಸ್ ಒಬ್ಬ ಇಬ್ರು ಪರಿಚಯ ಇದ್ದಾರೆ ನಂಗೆ, ಅವರೊಂದು ವಾಟ್ಸಪ್ ತಗೊಂಡಿದ್ದೀನಿ.
ಹಾ ಹ್ಮ್
ಅವ್ರ ನಂಬರಲ್ಲಿ ನನಗೆ ವಾಟ್ಸಪ್ ಹಾಕ್ತಾರೆ, ನಾಯ್ಡು ಸರ್ ನೋಡಿ ಎಣ್ಗಾರ ಬಂದಿದೆ ಕುಯ್ಯಕ್ಕೆ, ತಗೊಂತೀರಾ ಅಂತಾರೆ.
ಹಾ ಅಯ್ಯೋಯ್ಯೋ.
ನಾನು ಹೇಳ್ತೀನಿ, ಅವ್ನ ಎಷ್ಟನ ತಗೋ, ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಕೊಟ್ಟು ನಾನು ತಗೊಂತಾ ಇದ್ದೀನಿ.
ಹಾ
ನೋಡಿ ಅವೆಲ್ಲ ನೀವು ನಂಬಲ್ಲ ಹೇಳಲ್ಲ, ಇರೋ ದೊಡ್ಡ ದೊಡ್ಡ ಕರುಗಳೆಲ್ಲ ಕುಯ್ಯಕ್ಕೆ ಹೋದ ಕರುಗಳನ್ನ ತಂದು ಸಾಕ್ತಾ ಇದ್ದೀನಿ.
ಹ್ಮ್ ಸರ್ ನಿಜ ಗ್ರೇಟ್ ಸರ್ ನೀವು, ನಿಜ ಗ್ರೇಟ್.
ನಿಜ ಅಲ್ರಿ? ಅದೇ ಆಶ್ಚರ್ಯ ಬೀಳ್ತಾರೆ ಎಲ್ಲರೂ.
ಹೌದೌದು, ನನಗೆ ಒಂಥರ ನೋಡಿ ಒಂಥರ ಅನ್ಸ್ತಾ ಇದೆ ನನಗೆ.
ಈ ಟೈ ಅವ್ರಿಗೆ ಪಾಪ ಅಲ್ಲಲ್ಲ, ರೈತರು ಏನಾಗುತ್ತೆ ಗೊತ್ತಾ, ಒಂದ್ ಟೈಮ್ಗೆ ಎರಡು ಲೀಟ್ರು, ಸಂಜೆ ಎರಡು ಲೀಟ್ರ್, ನಾಲ್ಕು ಲೀಟರ್ ಹಾಲು ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾಲ್ಕು ಲೀಟರ್ ದುಡ್ಡು ವೇಸ್ಟ್ ಅಲ್ಲ
ಹೌದು, ಅದ್ ನೋಡಿ ಅದು ಸ್ವಾರ್ಥ ಅಲ್ವಾ ಅದು.
ಅಲ್ಲಲ್ಲ. ಅದರಲ್ಲಿ ಪಾಪ ಏನಾಗುತ್ತೆ ಅಂದ್ರೆ, ನಾವು ರೈತರು ಬೇಯೋದಲ್ಲ, ಅವ್ರಿಗೂ ನಾನಾ ರೀತಿ ಕಷ್ಟ ಇವುಗಳು ಇರ್ತವೆ.
ಹಾ
ಒಂದ್ ಟೈಮ್ ಇರಲ್ಲ, ಯಾವ್ಯಾವ ತೊಂದರೆಗೆ ಏನ್ ಮಾಡ್ತಾರೆ, ಬಂದಷ್ಟು ಬರ್ಲಪ್ಪ ಸಾವಿರನೋ ಒಂದೂವರೆ ಸಾವಿರಕ್ಕೋ ಮಾರ್ಬಿಡ್ತಾರೆ.
ಹ್ಮ್ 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 ಅದೇ ಅದೇ.
ಅವ್ರು ಕಟುಗರು ತಗೊಂಡೋಗ್ತಾರೆ. ನಾವೇನ್ ಮಾಡ್ತೀವಿ, ಅವ್ರಿಗೆ ಎರಡು ಎರಡೂವರೆ ಸಾವಿರ ರೂಪಾಯಿ ಲಾಭ ಕೊಟ್ಟು ತಗೊಂತೀವಿ ನಾವು ಕರ.
ಹಾ ಹಾ ಇದೆಲ್ಲ ಅದೇನಾ ಕಸಾಯಿ ಖಾನೆಗೆ ಹೋಗಿ ಬಂದಿರೋಂಥ ಹಸುಗಳು.
ನೋಡಿ ಇವೆಲ್ಲ ಕರುಗಳು ಅದೇ ರೀ. ನೋಡಿ ಇವೆಲ್ಲ ನೋಡಿ ಅಲ್ಲಿ ಬೆಳೆದ ನೋಡಿ ಕರುಗಳು, ಇಲ್ಲ ಅಲ್ಲಿ ಫುಲ್ ಬೆಳೆದಿರೋದು.
ಹಾ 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 ನೋಡಿ ಈಗೆಲ್ಲ ದೊಡ್ಡವಾಗ್ತಾ ಇದಾವೆ ಇವು. ಹಾ ಓ
ಹೌದು, ಅವೆಲ್ಲ ಅದೇ ಕರುಗಳೇ ನೋಡಿ ಇವ್ರೆ.
ಎಲ್ಲ ಅದೇ ಕರುಗಳೇ. ಇದು ತನ್ಮಾಸ್ನಹಳ್ಳಿ ಅಂದ್ಬಿಟ್ಟಿದೆ ಸಾಬ್ರಟ್ಟಿ, ಅಲ್ಲಿ ಹುಡುಗರು ನಮ್ಗೆ ವಾಟ್ಸಪ್ ಅಲ್ಲಿ ಫೋಟೋ ಹಾಕ್ತಾರೆ.
ಹ್ಮ್ ಹ್ಮ್ ಹಾ ಹಾ ಮಾಡ್ತಾರೆ. ಹಾ ಹಾ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಸರ್ ನೀವು.
ಹೌದು.
ಇಲ್ಲ, ಇದ್ರ ಬಗ್ಗೆ ಜನಕ್ಕೂ ಅಷ್ಟೇ ಒಂದು ಅರಿವು ಆಗ್ಬೇಕು.
ಅಲ್ಲ, ಕೆಲವು ಗೋಶಾಲೆಗಳು ಅಂತ ಇದಾವೆ, ಸಾಕ್ತೀವಿ ಅಂತಾರೆ, ಅಲ್ಲೂ ಏನು ಉಳಿಯಲ್ಲಮ್ಮ.
ಹೌದಿದಾವೆ. ಹ್ಮ್ ಹ್ಮ್ ಹೌದಾ?
ನಾವು ತಗೊಂಡೋಗಿ ಕೊಟ್ಟು ನೋಡಿದೀವಿ, ಅಲ್ಲಿ ಹೋಗಿ ಕೊಟ್ಟು ಹದಿನೈದು ದಿವಸಕ್ಕೆಲ್ಲ ಹೋಗಿ ನೋಡಿದ್ರೆ ಕರ ಇರಲ್ಲ ಅಲ್ಲಿ.
ಹಾ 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 ಹಾ
ಅದಾಗಿದೆ ಇದಾಗಿದೆ ಅಂತಾನೆ ಹೇಳ್ತಾರೆ.
ಈ ತರಾನು ಸ್ಕ್ಯಾಮ್ ಇದೆ,
ಇದಾವಮ್ಮ, ಬಹಳ ಇದಾವಮ್ಮ ಅವೆಲ್ಲ ಹೇಳ್ಕೊ ಅಲ್ಲ, ಅದು ಹೇಳ್ಕೊಂಡ್ರೆ ನಾನಾ ರೀತಿ ಎಲ್ಲಿಂದ ಎಲ್ಲೆಲ್ಲಿಗೂ ಹೊಂಟೋಗುತ್ತಮ್ಮ.
ಎಲ್ಲಾ ತರಾನು ಇದೆ ಸರ್. ಹ್ಮ್ ಉಳ್ಕೊಂಡ್ರು.
ಫೋಟೋ ವಾಟ್ಸಪ್ ಅಲ್ಲಿ ಫೋಟೋಗಳು ತೋರಿಸ್ತೀನಿ, ಅದೇ ಕರ ಇಲ್ಲಿ ಇದೆಯಾ ಇಲ್ವೋ ನೀವು ಅಬ್ಸರ್ವ್ ಮಾಡಿ ನೋಡಿ ಬೇಕಾರೆ.
ಹ್ಮ್ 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 ಇಲ್ಲ ಸರ್, ತುಂಬಾ ಒಳ್ಳೆ ಕೆಲಸ ಮಾಡ್ತಾರೆ ಸರ್. ಇದಕ್ಕೆಲ್ಲ ಮೇವೆಲ್ಲ ಹೇಗೆ ಅಂತ, ಯಾವ ತರದ ಮೇವು ಹಾಕ್ತೀರಾ?
ನೋಡಿ, ನಮ್ಮ ಹತ್ರ ಬಂದು ಮುಸ್ಕಿನ್ ಜೋಳ ಕಡ್ಡಿ ಹಾಕ್ತಿವಿ, ತೆನೆ ಸಮೇತ ಹಾಕ್ತಿವಿ ನಾವು.
ಹಾ ಹಾ ಹ್ಮ್ ಹ್ಮ್
ತೆನೆ ಕಿತ್ತಿರೋದನ್ನ ಹಾಕಲ್ಲ.
ಹ್ಮ್
ಇಲ್ಲೇನಂದ್ರೆ ಲೋಕಲ್ ನಮ್ ರೈತರು ಮಾತ್ರ ಸ್ವೀಟ್ ಕಾರ್ನ್ ಕೊಡ್ತಾರೆ, ಅದನ್ನ ಹಾಕ್ತಿವಿ ವಿನಃ ಇವು ತೆನೆ ಸಮೇತ ಹಾಕ್ತಾ ಇದೀವಿ ನೋಡಿ.
ಹಾ ಹಾಕ್ತೀರಾ? ಹಾ ಹ್ಮ್
ಇವ್ರು ತೆನೆ ಇದೆ, ಬೇಕಾದ್ರೆ ನೋಡ್ಬೋದು ನೀವು.
ಹಾ ನೋಡ್ದೆ, ವಿತ್ ತೆನೆ ಸಮೇತ ಇದೆ.
ಇದು ಆ ಬನ್ನೂರು ಮಳವಳ್ಳಿಯಿಂದ ಬರ್ತಾ ಇರೋದು ಇದು.
ಹಾ ಇದೆ.
ಹೌದು.
ಹಾ ಹಾ
ಈಗ ಪರ್ ಕೆಜಿ ಬಂದ್ಬಿಟ್ಟು ನಮಗೆ ನಾಲ್ಕು ನಾಲ್ಕು ರೂಪಾಯಿ ಬೀಳುತ್ತೆ.
ಹಾ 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 ಹ್ಮ್
ಟನ್ ಬಂದು ನಾಲ್ಕು ಸಾವಿರ. ಒಂದು ಟೈಮಲ್ಲಿ ಐದು ಸಾವಿರ ರೂಪಾಯಿ ಕೊಟ್ಟು ಕೂಡ ತರಿಸಿದೀನಿ ನಾನು.
ಓಹೋ ಹೋ ಹೋ
ಇವಾಗ ಏನಾಗಿದೆ ಅಂದ್ರೆ ನಾನು ಲೋಕಲ್ ಅಲ್ಲಿ ತಗೊಂತಾ ಇದೀನಲ್ಲ, ಅವನ್ ರೇಟ್ ಕಮ್ಮಿ ಮಾಡಿ ನಮಗ್ ಕೊಡ್ತಾವನೀಗ.
ಹ್ಮ್ ಕೊಡ್ತಾ ಇದ್ದಾರೆ. ಹಾ ಹಾ ಇದು ಒಣ ಹುಲ್ಲು.
ಆಮೇಲೆ ನೋಡಿ, ಇದು ರಾಗಿ ಹುಲ್ಲು ಅಂದ್ಬಿಟ್ಟಿದ್ದು. ಹೌದು, ಒಣಹುಲ್ಲು. ಇದು ಮಾಗಡಿ ತಾಲೂಕಲ್ಲೇ ಬರುತ್ತೆ, ಮಂಡ್ಯದಿಂದನೂ ಬರುತ್ತೆ ಇವ್ರೆ.
ಹಾ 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 ಇವರೆಲ್ಲ ಲೇಬರ್ಸು.
ಹಾ, ಇವರೆಲ್ಲ ನಮ್ಮ ಬಿಹಾರದವ್ರು ನೋಡಿ, ಇವೆಲ್ಲ ಲೇಬರ್ಸ್ ರೂಮ್ಸೆ.
ಇದೆಲ್ಲ ಲೇಬರ್ಸ್ ಕೊಟ್ಟಿರೋ ಮನೆಗಳೇನಾ? ಅಲ್ಲಿ ಇದೆಲ್ಲ ಲೇಬರ್ಸ್ಗೋಸ್ಕರನೇ ಮಾಡಿರೋ ಮನೆಗಳು.
ಹಾ, ಅವ್ರಿಗೆ ಮಾಡ್ಸಿರ, ಅವ್ರಿಗೆ ಮಾಡಿರೋದು ಇದೆಲ್ಲ.
Great sir.
ಹೌದು ಇವ್ರೆ. ಇದು ರಾಗಿ ಹುಲ್ಲು, ಇದು ಜೋಳದ ಕಡ್ಡಿ ಇದೆ ನೋಡಿ, ಹಿಂಗಿದೆ.
ಹಾ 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 ಇದು ಮೇವೆಲ್ಲ ಕಟಾವ್ ಮಾಡೋದಿಕ್ಕೆ ಮೆಷಿನ್ ಇದೆ, ಮಿಷಿನ್ ಯೂಸ್ ಮಾಡ್ತೀರಾ?
ಇದು ಲೇಬರ್. ಹೌದು ನೋಡಿ, ಇದೆ ಮಿಷಿನ್ ನೋಡಿ, ಇದೆ ಇವ್ರೆ ವರ್ಷ ಕಂಪನಿ ಅಂದ್ಬಿಟ್ಟು ಇದು ತಗೊಂಬಂದಿದ್ದೀನಿ ಇವ್ರೆ ನಾನು.
ಹಾ ಇದು ಹಾ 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 ಸರ್, ಇದು ಹಾಲ್ ಕರಿಯಕ್ಕೆಲ್ಲ ಹೇಗೆ ಸರ್? ಇದು ಹಾಲ್ ಕರಿಯಕ್ಕೆಲ್ಲ ಮಿಷಿನ್ ಹಾ ಕರೀತೀರಾ?
ಹಸುಗಳೆಲ್ಲ ಮಿಷಿನು ಕರಿತೀವಿ, ಕೈಯಲ್ಲೂ ಕರಿತೀವಿ.
ಹಾ ಹ್ಮ್
ಆ ಎಮ್ಮೆಗಳು ಮಾತ್ರ ನಮ್ ಬಿಹಾರದವರು, ಯು ಪಿ ಅವರು, ಅವ್ರು ಹುಟ್ಟಿರೋದೇ ಎಮ್ಮೆ ಹಾಲು ಕರಿಯಕ್ಕೆ.
ಹಾ ಹೌದಾ?
ಎಷ್ಟು ಹಾರ್ಡ್ ಇರ್ಲಿ, ಎಷ್ಟು ಹಾರ್ಡ್ ಇರ್ಲಿ ಕರಿತಾರೆ ಇವ್ರೆ.
ಅಷ್ಟು ಎಕ್ಸಲೆಂಟ್ ಆಗಿ ಕರೀತಾರೆ. ಹಾ ಕರೀತಾರೆ.
ಹೌದು.
ಅಂದ್ರೆ ಎಮ್ಮೆಗಳಿಗೆ ನೀವು ಮಿಷಿನ್ ಯೂಸ್ ಮಾಡಲ್ಲ, ಆ ಹಸುಗಳಿಗೆ ಯೂಸ್ ಮಾಡ್ತೀರಾ?
ಇಲ್ಲ ಇಲ್ಲ, ನಾವು ಯೂಸ್ ಮಾಡಲ್ಲ. ಹೌದು ಹೌದು, ಎಲ್ಲೋ ಆಂಧ್ರದಲ್ಲಿ ಮಾಡವ್ರೆ, ಫೈಲರ್ ಆಗಿದೆ ಅಂದ್ರು.
ಹಾ ಹಾ ಹಾ
ನಾವು ಮಾಡಕ್ ಅಂತ ಟ್ರೈ ಮಾಡಕ್ ಹೋಗಿಲ್ಲ, ನಾವು ಕೈಯಲ್ಲೇ ಕರೆಸ್ತಾರಮ್ಮ.
ಹಾ ಹಾ ಅಂದ್ರೆ ಹಸುಗೆ ಮತ್ತೆ ಎಮ್ಮೆ ಕೆಚ್ಚಲಿಗೆ ಡಿಫ್ರೆನ್ಸ್ ಇದೆ ಮಿಷಿನ್ಗೆ.
ಡಿಫ್ರೆನ್ಸ್ ಇದೆ. ಹಸು ಹಾಲು ಕೂಡ ಅಷ್ಟೇ ನೋಡಿ, ಮಿಷಿನ್ ಅಲ್ಲಿ ಎಲ್ಲಾ ಸಕ್ಸಸ್ ಆಗಲ್ಲ.
ಹಾ ಹಾ
ಹಸು ಮೊಲೆ ಗಟ್ಟಿ ಇದ್ರು ಮಿಷಿನ್ ಅಲ್ಲಿ ಬರಲ್ಲ ಒಂದೊಂದ್ ಮೊಲೆ, ಅದನ್ನ ಕೈಯಲ್ಲೇ ಕರಿಬೇಕು.
ಹಾ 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 ಹಾ
ಬೇಗ ಹಸು ಸಾಕಿದವ್ರನ್ನ ಕೇಳಿ ಬೇಕಾರೆ.
ಹ್ಮ್ ಹ್ಮ್
ಅದಕ್ಕೆ ನಾವೆಲ್ಲ ಎಮ್ಮೆಗಳೆಲ್ಲ ಫುಲ್ ಇದಲ್ಲೇ ಸಾಕ್ತಾ ಇದೀವಿ ನಾವು.
ಹ್ಮ್ ಹ್ಮ್ ಅಂದ್ರೆ ಈ ಹಸುಗಳಿಗೆ ಯಾವ್ಯಾವ ರೀತಿಯಾದಂತ ರೋಗಗಳು ಬರುತ್ತೆ ಹೇಗೆ ಅಂತ?
ನಮ್ಮ ಮೈನ್ ಹಸುಗಳು ಬಂದ್ಬಿಟ್ಟು ಕಾಲುಬಾಯಿ ಜ್ವರ ಅಂತ ಹೇಳಿ ಬರುತ್ತೆ.
ಹಾ ಕಾಲುಬಾಯಿ ರೋಗ. ಹಾ
ಎರಡನೇದು ಬಂದ್ಬಿಟ್ಟು ಚರ್ಮದ ರೋಗ ಅಂತ ಹೇಳಿ ಬರುತ್ತೆ. ಮೂರನೇದು ಬಂದ್ಬಿಟ್ಟು ಮೈನ್ ಬಂದು ಇದು ಕೆಚ್ಚಲ್ ಬಾವು ಬರುತ್ತೆ.
ಹ್ಮ್ ಕೆಚ್ಚಲು ಬಾವು ಜಾಸ್ತಿ ಆಗುತ್ತೆ. ಹೌದೌದು,
ಕೆಚ್ಚಲ್ ಬಾವು ಕೆಚ್ಚಲ್ ಬಾವು ಆದಾಗ ಇಮಿಡಿಯೇಟ್ ಆಗಿ ನಾವು ಟ್ರೀಟ್ಮೆಂಟ್ ಮಾಡ್ಬೇಕು.
ಮಾಡ್ಬೇಕು.
ಆಮೇಲೆ ವರ್ಷಕ್ಕೆ ಎರಡಕ್ಕಿಂತ ಕಾಲುಬಾಯಿ ಜ್ವರಕ್ಕೆ, ಚರ್ಮದ ರೋಗಕ್ಕೆ ನಾವು ಇಂಜೆಕ್ಷನ್ ಹಾಕ್ಸ್ಕೊಂಡ್ಬಿಟ್ರೆ ಯಾವ ರೋಗ ಕಸಲು ಯಾವ್ದು ಹತ್ರ ಬರಲ್ಲ.
ಹ್ಮ್ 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 ಹತ್ರ ಬರಲ್ಲ. ಹಾ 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 ಅಂದ್ರೆ ಇವಾಗ ಸಾಮಾನ್ಯವಾಗಿ ಹಳ್ಳಿ ಕಡೆ ರೈತರು ಎಲ್ಲ ಇರ್ತಾರಲ್ಲ, ಆ ಕಿಚ್ಚಲು ಬಾವು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ.
ಹೌದು,
ಸೊ ಇಂಜೆಕ್ಷನ್ ಎಲ್ಲ ಹಾಕ್ಸಿದ್ರೆ ಯಾವುದೇ ರೀತಿಯಾದಂತ ಇರಲ್ಲ.
ಕೆಚ್ಚಲು ಬಾವು ಬರುತ್ತೆ ಅಂದ್ರೆ ಸ್ವಲ್ಪ ಆ ನಾವು ಕೊಡೋ ತಿಂಡಿಯಲ್ಲೂ ಹೆಚ್ಚು ಕಮ್ಮಿ ಇದೆ.
ಹ್ಮ್ ಹ್ಮ್ ಹ್ಮ್
ಎರಡನೇದು ಬಂದ್ಬಿಟ್ಟು ಸರಿಯಾಗಿ ಹಾಲು ಕರ್ದಿಲ್ಲ ಅಂದ್ರೆ ಕೆಚ್ಚಲು ಬಾವು ಬರ್ತದೆ.
ಬರುತ್ತೆ. ಆಮೇಲೆ ಕ್ಲೀನ್ ಪ್ಲೇಸ್ ಬೇಕು.
ಕ್ಲೀನಿಂಗ್ನೆಸ್ ಚೆನ್ನಾಗಿರ್ಬೇಕು ಇವ್ರೆ.
ಹಾ
ಹಂಗಂತ ನಾವ್ ಹಿಂಗಂತೀವಿ ನಾವ್ ಅಷ್ಟೇ.
ಹ್ಮ್
ಮೊನ್ನೆ ಫಾರಿನ್ಗೆ ಹೋಗಿದ್ದೆ ನಾನು ಅಮೆರಿಕಾಗೆ, ಅಲ್ಲಿ ಕೆಸರು ಗೆದ್ದೆಲ್ಲೇ ಮಲಗ್ತವೆ ಕೊಟ್ಟಿಗೆಯಲ್ಲಿ, ಯಾವ ಕೆಚ್ಚಲು ಬಾವು ಇಲ್ಲ ಏನೂ ಇಲ್ಲ, ಚೆನ್ನಾಗೇ ಇದಾವೆ ಅವು ಎಲ್ಲ.
ಹ್ಮ್ ಹಾ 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 ಅಲ್ಲೆಲ್ಲ ಹೋಗಿ ನೋಡಿದೀರಾ? ಅಲ್ಲೆಲ್ಲ ಯಾವ ತರ ಬ್ರೀಡ್ ಇರುತ್ತೆ ಸರ್?
ಮೊನ್ನೆ ಪ್ಯೂರ್ ಎಚ್ ಎಫ್ ಅಲ್ಲಿ ಬಿಡಿ, ಅಲ್ಲಿರೋ ಬಿಡಿ, ಅಲ್ಲಿಗೂ ಇಲ್ಲಿಗೂ ನಮಗೂ ಅಜಗಜಾಂತರ ಇದೆ.
ಹಾ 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 ಇದೆಲ್ಲ ಸ್ವಲ್ಪ ಕ್ರಾಸಿಂಗ್.
ಅಲ್ಲ, ದಿನಕ್ಕೆ ಅರವತ್ತು ಲೀಟರ್ ಸಾಧಾರಣವಾಗಿ ಹಾಲು ಕರೀತಾರೆ.
ಹೌದಾ?
ನಮ್ಮ ಹತ್ರ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಲೀಟರ್ ಬಂದ್ರೆ ಸಾಕು ಅಂತೀವಿ ನಾವು, ಅದೇ ನಮ್ಗೆ ಗ್ರೇಟು.
ಸಾಕು ಅನ್ಸುತ್ತೆ. ಹ್ಮ್ ಗ್ರೇಟ್.
ಅಲ್ಲೆಲ್ಲ ಅರವತ್ತು ಲೀಟರ್ ಕರೀತಾರೆ ದಿನಕ್ಕೆ, ತ್ರೀ ಟೈಮ್ಸ್ ಹಾಲು ಕರೀತಾರೆ ದಿನಕ್ಕೆ ತ್ರೀ ಟೈಮ್ಸ್.
ಹಾ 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 Three times.
ದೊಡ್ಡ ಲೈಲ್ಯಾಂಡ್ ಲಾರಿ ತರ ಇದಾವೆ, ಹೈಟು ಸೈಜು ಉದ್ದ ಎಲ್ಲರೂ.
ಹಾ
ನಮ್ ಎಮ್ಮೆ ಕೋಣ ಇದೆಯಲ್ಲ, ಈ ತರ ಬೀಸಾಗಿರೋದು ಒಂದೊಂದು ಹಸುಗಳು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೇವಲ ಒಂದು ಎಣ್ಣೆಂಗ್ಸು ನೋಡ್ತಾಳೆ ಎರಡ್ ಸಾವಿರ ಮೂರ್ ಸಾವಿರ ಹಸುಗಳನ್ನ.
ಹಾ ಹಾ ಹ್ಮ್ ಎಲ್ಲ ಹೈ ಹೈ ಟೆಕ್ನಾಲಜಿನಾ?
ಎಲ್ಲ ಹೈ ಟೆಕ್ನಾಲಜಿ, ಸಗಣಿ ತೆಗೆಯೋದ್ರಿಂದ ಹಾಲು ಕರಿಯೋದ್ರಿಂದ ಹಿಡಿದು ಏನು ಅದೊಂದ್ ಬಿಡಿ, ಅದೊಂದು ಏನಾದ್ರು ಕನ್ಸು ಅದು.
ಹಾ ಹೌದೌದು.
ಅದು ಆ ರೀತಿ ನಮ್ಗೆ ಇಲ್ಲಿ ಬರಕ್ ಆಗಲ್ಲ.
ಹೌದಾ? ಬರ್ಬೇಕು ಅನ್ನೋದು ನಮ್ಮ ಆಶಯ.
ಬರ್ಬೇಕು ಅಂದ್ರೆ ನೀವು ಕಾಕಾತಾಳಿ ಅಂತೀರೋ ಏನಂತೀರೋ ಗೊತ್ತಿಲ್ಲ, ಅದು ಬಂದ ಮೇಲೆ ನಮ್ಗೆ ಅದೃಷ್ಟನೂ ಚೆನ್ನಾಗಿದೆ ಚೆನ್ನಾಗಿದೆ ರೀ.
ಹ್ಮ್ ಚೆನ್ನಾಗಿದೆ. ಹಾ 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 ಇಲ್ಲ ಸರ್, ಎಲ್ಲ ಹೇಳ್ತಾರೆ.
ಇದು ಅಶ್ವಮೇಧ ಅಂತಾರೆ ಕುದುರೆ, ಕತ್ತೆನೂ ಅಷ್ಟೇ.
ಹೌದೌದೌದು. ಹಾ
ತಮಿಳ್ನಾಡಲ್ಲಿ ನೀವು ಎಲ್ಲೇ ಹೋಗಿ ಫೋಟೋ ತೋರಿಸ್ತಾರೆ, ತಮಿಳ್ನಾಡಲ್ಲಿ ಕಾಲ ಏಂದಿದೆ ಏನು ಮೂಂಜಿ ಪಾರಂಗು, ಬೆಳಗ್ಗೆ ಎದ್ದಿದೆ ನನ್ನ ಮುಖ ನೋಡಿ ಲಕ್ಷ್ಮಿ ಹುಟ್ಟುತ್ತೆ ಅಂತಾರೆ, ಯೋಗ ಬರುತ್ತೆ ಅಂತಾರೆ.
ಹೌದೌದೌದು, ಅದೃಷ್ಟ ಲಕ್ಷ್ಮಿನೇ. ಹ್ಮ್ ಹಾ ನೋಡಿ ಲಕ್ಷ್ಮಿ ಬರುತ್ತೆ, ಯೋಗ ಬರುತ್ತೆ ಅಂತ.
ಆ ರೀತಿ ಕುದುರೆ ಕತ್ತೆ ನಮ್ಗೆ ಫಾರಂ ಬಂದ ಮೇಲೆ ದಿನ ದಿನ ಇಂಪ್ರೂವ್ಮೆಂಟ್ಗಳು ಆಯ್ತಾನೆ ಇದೆ ವಿನಃ ನಮ್ಗೆ ಯಾವುದರಿಂದ ನಮ್ಗೆ ಅಡಚಣೆ ಇಲ್ಲ, ನಮ್ಗೆ ಅದೃಷ್ಟ ಇದೆ.
ಹ್ಮ್ ಒಳ್ಳೇದಾಗಿದೆ. ಹ್ಮ್ ಹ್ಮ್ ಇಲ್ಲ. ಹಾ ಹಾ ಹಾ
ಆ ಕುದುರೆ ಜೊತೆಗೆ ಈ ಕತ್ತೆನೂ ಬಂದಿದೆ ನಮ್ಗೆ. ಈ ಕತ್ತೆಯಿಂದನೂ ಬಂದ್ಮೇಲೆ ಹೇಳಿಲ್ವಾ ನಮ್ಗೆ ಅದೃಷ್ಟ ಚೆನ್ನಾಗಿದೆ ಮೇಡಮ್ ಅವರೇ.
ಹಾ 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 ಹಾ
ಅದೇ ತರ ನೋಡಿ ಒಂದು ಹಳ್ಳಿಕಾರ್ ಕರ ನೋಡಿ, ಹಳ್ಳಿಕಾರ್ ಕರ ಅದು ಸಾಕ್ತಾ ಇದ್ದೀವಿ.
ಚೆನ್ನಾಗ್ ಬರ್ತಾ ಇದೆ ಸರ್. ಹಾ ಹಳ್ಳಿಕಾರ್. ಹಾ ಹಾ
ಇಂಥ ಜಾತಿ ಇಲ್ಲ ಅಂತಿಲ್ಲ.
ಇಲ್ಲ,
ಫಸ್ಟ್ ಕಾಮತ್ ಹೋಟ್ಲು ಕೊಡ್ತಾ ಇದ್ರು.
ಅವಾಗ ಅದೇ ನೀವ್ ಹೇಳಿದ್ರಿ ಕಾಮತ್ತಿಂದಾನೇ ನಮ್ ಜೀವನ ಸ್ಟಾರ್ಟ್ ಆಯ್ತು ಅಂತ.
ಹೌದು ಹೌದು, ಕಾಮತ್ತೆಲ್ಲ ಆದ್ಮೇಲೆ ನಮ್ಮ ಹ್ಯಾಂಡ್ ಓವರ್ ಬಂದ್ಮೇಲೆ ನಾನು ಅಡಿಯಾರ್ ಆನಂದ ಭವನ್ ಸ್ಟಾರ್ದೆ.
ಹಾ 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 ಸ್ಟಾರ್ಟ್ ಮಾಡಿದ್ರಿ.
ಹೌದು, ಎ ಟು ಬಿನೇ ಏನ್ ಹೇಳ್ತಾರಲ್ಲ, ಅದಾದ ಮೇಲೆ ಅವರು ಸ್ವಂತ ಹಾಲು ಬರೋಕ್ ಸ್ಟಾರ್ಟ್ ಆಯ್ತು ನಾಮಕಲ್ ತಮಿಳ್ನಾಡಿಂದ.
ಹಾ ಹಾ ಕೊಡಕ್ಕೆ A to B A to B. ಓ, ಅವ್ರದೇ ಸ್ವ ಸ್ವಂತ.
ಆಮೇಲೆ ನಾನು ಇವಾಗ ಕಾಂತಿ ಸ್ವೀಟಿಗೆ ಸ್ಟಾರ್ಟ್ ಮಾಡಿ ಕೊಡ್ತಾ ಇದ್ದೀನಿ.
ಹಾ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷದಿಂದ ಸರ್ ಕೊಡ್ತಾ ಇದ್ದೀರಾ?
ಕಾಂತಿ ಸ್ವೀಟಿಗೆ ಹೆಚ್ಚು ಕಮ್ಮಿ ಹದಿನೈದು ಹದಿನಾರು ವರ್ಷಗಳಿಂದ ಕೊಡ್ತಾ ಇದ್ದೀನಿ.
ಹಾ ನೀವು ಒಟ್ಟಾರೆ ಎಷ್ಟು ಇವಾಗ ಎಮ್ಮೆಗಳಿದೆ ಸರ್ ಇಲ್ಲಿ?
ಟೋಟಲ್ ನೂರ ನೂರ ನಲ್ವತ್ತಿದೆ.
ಹಾ
ಅದ್ರಲ್ಲಿ ಈ ಕೊಟ್ಟಿಗೆಯಲ್ಲಿ ಬಂದು ನೂರ ಎಮ್ಮೆ ಇದೆ.
ನೂರ ಎಮ್ಮೆ ಇದು. ಹಾ ಇದು ಸಾಲು ನೂರ ಎಮ್ಮೆ.
ಫುಲ್ ಹಾ ಫುಲ್ ನೂರ ಎಮ್ಮೆ
ಹಾ ಹಾ ಅಂದ್ರೆ ಹ್ಮ್
ನೋಡಿ. ಇದು ಜಾಫ್ರವಾದಿ ಬ್ರೀಡ್ ಅಂತ ಹೇಳಿದ್ರು ಸೌರಾಷ್ಟ್ರ.
ಹಾ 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 ಹೌದಾ?
ಇದು ಬಂದ್ಬಿಟ್ಟು ರಕ್ಷಿತಾ ಪ್ರೇಮ್ ಇದಾರಲ್ಲ ನಮ್ ಕನ್ನಡ ಸಿನಿಮಾ, ಅವ್ರು ತಂದಿದ್ರು ಇದು ಗುಜರಾತ್.